ಆತ್ಮೀಯ ಸ್ಪಂದನ ವಾಹಿನಿ ವೀಕ್ಷಕರೇ ನಮಸ್ಕಾರ. ಲೋಕಸಮರ ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊಸ್ತಿಲಲ್ಲಿ ಒಂದಷ್ಟು ಕುತೂಹಲಗಳು ಜನಸಾಮಾನ್ಯರಲ್ಲಿ ಮೂಡೋದು ಸಹಜ. ಇದು ಯಾವುದೇ ಎಕ್ಸಿಟ್ ಪೋಲ್ ಅಲ್ಲ. ಈ ವಿಶೇಷ ಕಾರ್ಯಕ್ರಮ ಒಂದು ನಿರೀಕ್ಷೆಗಳು ಹೇಗಿರ್ಬೋದು, ಜನರ ನಿರೀಕ್ಷೆಗಳು, ಅಥವಾ ಅದನ್ನು ಸಂಖ್ಯಾಶಾಸ್ತ್ರದ ಮೂಲಕವೋ ಜ್ಯೋತಿಷದ ಮೂಲಕವೋ ರಾಜಕಾರಣಿಗಳ ಜನನ ಸಮಯದ ನಿಗದಿಯ ಮೇಲೆಯೋ ಒಂದಷ್ಟು ವಿಚಾರಗಳನ್ನು ವಿಶ್ಲೇಷಿಸುವಂಥ ವಿಶೇಷ ಕಾರ್ಯಕ್ರಮ ಇದು. ಲೋಕಸಮರ ಎರಡು ಸಾವಿರದ ಇಪ್ಪತ್ನಾಲ್ಕು ನಿರೀಕ್ಷೆ, ಈ ಬಗ್ಗೆ ನಮ್ಮ ಜೊತೆ ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕೆ, ಒಂದಷ್ಟು ವಿಚಾರಗಳನ್ನು ನಮಗೆ ತಿಳಿಸೋದಕ್ಕೆ ನಮ್ಮ ಸ್ಪಂದನ ವಾಹಿನಿಯಲ್ಲಿ ಅನೇಕ ವರ್ಷಗಳ ಕಾಲ ನೂರಾರು ಎಪಿಸೋಡುಗಳನ್ನು ಮಾಡಿ ನಮ್ಮೆಲ್ಲ ವೀಕ್ಷಕರಿಗೆ ಬಹಳ ಸಾಮೀಪ್ಯವಾದಂತಹ ಒಂದು ಮಾರ್ಗದರ್ಶನವನ್ನು ನೀಡ್ತಾ ನಮ್ಮೆಲ್ಲರಿಗೂ ಚಿರಪರಿಚಿತರು ಮತ್ತು ನಮ್ಮ ಸ್ಪಂದನ ವಾಹಿನಿಯ ಅದ್ಭುತವಾದಂತಹ ಹಿತಚಿಂತಕರು ಆಗಿರುವಂತಹ ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಮತ್ತು ಜ್ಯೋತಿಷಿಗಳಾಗಿರುವಂತಹ ವಿಜಯರಾಜ್ ಕಟ್ಪಾಡಿ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಆತ್ಮೀಯ ಕಾರ್ಯಕ್ರಮ ಸ್ವಾಗತಿಸ್ಕೊಳ್ತಾ ಇದ್ದೇನೆ.
ನಮಸ್ತೆ.
ಸರ್, ಮತ್ತೆ ಸ್ಪಂದನಕ್ಕೆ ಸುಮಾರು ಸಮಯದ ಬಳಿಕ ಒಂದಷ್ಟು ಬಹುಶಃ ನಿಮಗೂ ಬಿಡುವಿಲ್ಲದಂತಹ ಕೆಲಸ ಕಾರ್ಯಗಳ ನಡುವೆ ಇವತ್ತು ನಮಗೆ ಮತ್ತನಿಸಿತು ವಿಜಯರಾಜ್ ಅವರು ಬೇಕು ಅಂತ.
ಕರೆಕ್ಟ್, ಸರಿ,
ಓಕೆ ಸರ್, ಈಗ ಲೋಕಸಮರ ಎರಡು ಸಾವಿರದ ಇಪ್ಪತ್ನಾಲ್ಕು ಒಂದೇ ಏನಂತ ಹೇಳಿದರೆ ಒಂದು ಸಮಷ್ಟಿಯ ದೃಷ್ಟಿಯಿಂದ ಒಂದು ಕ್ವಶನ್ ಏನಂದರೆ, ಈ ಬಾರಿ ಜನರ ನಿರೀಕ್ಷೆಗಳು ಮೀರಿದ ಫಲಿತಾಂಶ ಇರಬಹುದಾ ಅನ್ನೋದು ಹೇಗೆ ಅಂತ.
ಓಕೆ. ಅವತ್ತು ನಾ ನೋಡಿ, ನಾನು ಏನೇ ಮಾತಾಡಿದ್ರು ಕೂಡ ಅದು ರಿಲೇಟೆಡ್ ಟು ಜ್ಯೋತಿಷ್ಯ, ಜ್ಯೋತಿಷ್ಯನ ಇಟ್ಟುಕೊಂಡೇ ಮಾತಾಡಬೇಕಾಗುತ್ತೆ. ಈಗ ಈಗ ಒಂದು ನಾರ್ಮಲಾಗಿ ನಾವು ನೋಡ್ಕೊಳ್ಳಿಕ್ಕೆ ಹೋದಾಗ, ಈಗ ಜನಾಭಿಪ್ರಾಯ ಇರ್ಬೋದು ಅಥವಾ ನಾರ್ಮಲಾಗಿ ನೀವೊಂದು ಸಿಟ್ಯುವೇಷನ್, ಒಂದು ದೇಶದ ಸಿಟ್ಯುವೇಷನ್, ರಾಜ್ಯದ ಸಿಟ್ಯುವೇಷನ್, ಇದನ್ನು ನೀವು ನೋಡ್ತಾ ಹೋದ ಹಾಗೇನೆ ಸೊ ಯಾರಿಗೆ ಫೇವರಬಲ್ ಆಗಿದೆ ತೋ ತಕ್ಕ ಮಟ್ಟಿಗೆ ಎಲ್ರಿಗೂ ಗೊತ್ತಾಗುತ್ತೆ ಯಾರಿಗೆ ಫೇವರಬಲ್ ಆಗುತ್ತಾ ಉಂಟು ಅಲ್ವಾ. ಸೊ ಅದಕ್ಕೆ ಜ್ಯೋತಿಷ್ಯ ಬೇಕಾಗಿಲ್ಲ. ಎಲ್ಲರೂ ಈಗ ಎಲ್ಲರೂ ಯಾವುದ್ರ ಬಗ್ಗೆ ಇರ್ತಾರೆ, ತೋ ಮೋದಿಜಿಯವರ ಬಗ್ಗೆ, ಮೋದಿಜಿ ಬರಬೇಕು, ಮೋದಿಜಿ ಬರಬೇಕು, ಈ ರೀತಿ ಒಂದು ನಾರ್ಮಲ್ ಆಗಿರುವಂಥದ್ದು. ನಾರ್ಮಲ್ ಅದು ಯಾಕೆ ಬಂತು ಅಂದರೆ, ವಿಶೇಷವಾಗಿರುವಂಥದ್ದು ನಮಗೆ ರಾಮ ಮಂದಿರ ಲೋಕಾರ್ಪಣೆ. ಆ ರಾಮ ಮಂದಿರ ಲೋಕಾರ್ಪಣೆ ಆದದ್ದೇನಾಯಿತು, ತೋ ಹೆಚ್ಚಿನ ಜನರ ಮನಸ್ಸಲ್ಲಿ ಒಂದು ಭಾವನೆ ಬರಲಿಕ್ಕೆ ಶುರುವಾಯಿತು. ತೋ ಐನೂರು ವರ್ಷಗಳಿಂದ ಯಾವ ಕೆಲಸ ಆಗಿಲ್ಲ, ಮೋದಿಜಿಯವರು ಬಂದ ಕೆಲಸ ಆಯಿತು. ಅದಕ್ಕೆ ಮೋದಿಜಿಯವರಿಗೆ ಎಲ್ಲರೂ ಕೂಡ ಏನಾದ್ರು ಸರೆಂಡರ್ ಆಗಿರ್ತಾರೆ. ಆ ಒಂದು ಇಮೋಷನ್ಸ್ ಲೆವೆಲಲ್ಲಿ ಇದ್ದುಕೊಂಡು ಮೇ ಬಿ ಮೋದಿಜಿಯವರಿಗೆ ಜಾಸ್ತಿ ಫೇವರಬಲ್ ಆಗುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ ಅಂತ ಉಂಟು. ಅದು ನಾವು ಜಾತಕ ಪ್ರಕಾರ ನೋಡಬೇಕು, ಅದು ವಿಷಯ ಬೇರೆ. ಬಟ್ ಒಂದು ನೀವು ಹೇಳಿದ್ರಲ್ವಾ, ಅಥವಾ ಒಂದು ನಾರ್ಮಲ್ ವೇಯಲ್ಲಿ ಸಾಮಾಜಿಕ ರೀತಿಯಲ್ಲಿ ಅಥವಾ ಒಂದು ಒಂದು ಎನ್ವೈರ್ಮೆಂಟ್ ಏನು ಕ್ರಿಯೇಟ್ ಆಗಿರುತ್ತೆ, ಸೊ ಎನ್ವೈರ್ಮೆಂಟ್ ಆ ರೀತಿ ಕ್ರಿಯೇಟ್ ಆಗಿದೆ.
ಸಾಮಾನ್ಯವಾಗಿ
ಅದಕ್ಕೋಸ್ಕರ ಅವ್ರಿಗೂ ಅವ್ರಿಗೂ ಒಂದು ನಿರೀಕ್ಷೆ ಇರ್ತದೆ, ನಾನ್ನೂರಕ್ಕಿಂತ ಮೇಲೆ ಸೀಟುಗಳು ಬರಬೇಕು, ಬಿ ಜೆ ಪಿ ಮುನ್ನೂರ ಎಪ್ಪತ್ತು ಬರಬೇಕು, ಎನ್ ಡಿ ಎ ನಾನ್ನೂರ ಎಪ್ಪತ್ತು ದಾಟಬೇಕು ಅಂತ ಒಂದು ನಿರೀಕ್ಷೆ ಇರುವುದು ಬಹಳ ಸಹಜ. ಬಟ್ ಅದಕ್ಕೆ ಸಂಬಂಧಪಟ್ಟಂತೆ ಏನಾಗುತ್ತೆ, ಈಗ ವಿಪಕ್ಷಗಳು ಅದು ಅವರು ಏನು ಕಡಿಮೆ ಅಂತ ಇರುವುದಿಲ್ಲ, ಅದಕ್ಕೆ ಟಕ್ಕರ್ ಕೊಡಲಿಕ್ಕೆ ಅಂತೂ ರೆಡಿಯಾಗಿರ್ತಾರೆ. ಸೊ ನಮ್ಮ ನಾವು ಈ ರೀತಿ ಮಾಡ್ತೇವೆ, ಈ ರೀತಿ ಮಾಡ್ತೇವೆ, ಈ ರೀತಿ. ಆವಾಗೇನಾಗುತ್ತೆ, ಎರಡೂ ಕಡೆ ಕೂಡ ಫೈಟಿಂಗ್ ಅಂತೂ ಬಂದೇ ಬರ್ತದೆ, ಓಕೆನಾ. ಸೊ ಸೊ ನಾನಿಲ್ಲಿ ಇಷ್ಟೇ ಹೇಳಬೇಕು ನಿಮಗೆ, ಜ್ಯೋತಿಷ್ಯ ಏನು ಹೇಳುತ್ತೆ ಅದು ಆ್ಯಕ್ಚುಲಿ ಫೇವರೇಬಲ್ ಆಗುತ್ತಾ, ಸೊ narendra modi ಮುಂದುವರಿತಾರಾ, ಇದರ ಬಗ್ಗೆ ಮಾತ್ರ ನಾನು ಮಾತಾಡಬೇಕು, ಓಕೆನಾ. ಇಲ್ಲಿ ನಾನು ಡೈರೆಕ್ಟಾಗಿ ತಗೊಳ್ತೇನೆ ಮೋದಿಜಿಯವರ ಜಾತಕ, ಓಕೆನಾ. ಇಲ್ಲಿ ಮೋದಿಜಿಯವರ ಜಾತಕದೇನು ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಜಾತಕ, ಓಕೆನಾ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನ. ತುಂಬ ಮಂದಿ ಅದನ್ನು ತುಲಾ ರಾಶಿ ತುಲಾ ಲಗ್ನ ಅಂತ ಹೇಳುವವರಿದ್ದಾರೆ, ಅಲ್ಲ ತುಲಾ ಲಗ್ನ ಅಂತ ಹೇಳುವವರಿದ್ದಾರೆ. ಆ್ಯಕ್ಚುಲಿ ಹಾಗೆ ಅಲ್ಲ ಅದು. ಯಾಕಂದರೆ ನಾವು ಎಷ್ಟೋ ಜನ ಜ್ಯೋತಿಷಿಗಳು, ಒಂದು ನೂರಾರು ಜ್ಯೋತಿಷಿಗಳು ಯಾರು ಎದುರು ಕೂಡ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನ ಜಾತಕವನ್ನು ಇಟ್ಟುಕೊಂಡೇ ಪ್ರೆಡಿಕ್ಟ್ ಮಾಡಿರುವಂಥದ್ದು. ಆನಂತರ ಅದರಲ್ಲಿ ಇದ್ದಂಥ ವಿಷಯಗಳೇ ಬಹಳ ಪ್ರಸ್ತುತ ರೀತಿಯಲ್ಲಿ ಬಂದಿರುವಂಥದ್ದು ಕೂಡ, ಪ್ರೆಡಿಕ್ಷನ್ ಕೂಡ. ನಾನು ಇದೇ channel ನಲ್ಲಿ ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ನಾನು ಎರಡು ಸಾವಿರದ ಹನ್ನೆರಡಕ್ಕೆ ಈ channel ಗೆ ಬಂದಾಗ ಆಗ ಕೂಡ narendra modi ಎರಡು ಸಾವಿರದ ಹದಿನಾಲ್ಕರಲ್ಲಿ ಬರ್ತಾರಂತ ಮೂರು ಬಾರಿ ಇಲ್ಲಿನೇ ಪ್ರೆಡಿಕ್ಟ್ ಮಾಡಿ ತೋರಿಸಿದ್ದೆ ನಾನು ಜಾತಕ ಹಾಕಿ ಇದೇ channel ನಲ್ಲಿ, ಓಕೆನಾ. ಸೊ ಅದೇ ಜಾತಕ ಈಗ ಕೂಡ ನನ್ನಲ್ಲಿ ಉಂಟು. ಆ ಮೂಮೆಂಟಲ್ಲಿ ಸರಿಯಾಗಿದೆ, ಈಗ ಕೂಡ ಅದು ಸರಿಯಾಗುತ್ತೆ. ಮತ್ತು ಈ ರಾಜಕೀಯ ವಿಶ್ಲೇಷಣೆ ಏನಿರ್ಬೋದು ಅಥವಾ ರಾಜಕೀಯ ರೀತಿಯಲ್ಲಿ ಪ್ರೆಡಿಕ್ಟ್ ಮಾಡುವುದೇನಿರ್ಬೋದು, ಅದು ನಾನು ಬ್ಯಾ ಹಿಂದೆ ಇಪ್ಪತ್ತು ವರ್ಷಗಳಿಂದ ಮಾಡ್ತಾ ಬಂದಿದ್ದೇನೆ, ಹೊಸದಾಗಿ ಅಂತೂ ಖಂಡಿತ ಮಾಡ್ತಾ ಇಲ್ಲ. ಸೊ ಇದು ವಿಷಯ ಆಲ್ಮೋಸ್ಟ್ ಎಲ್ಲ ನಿಜ ಆಗಿರುವಂಥದ್ದು. ಅಥವಾ ಇದೇ ಇದರಲ್ಲಿ ಕೂತ್ಕೊಂಡು ನಾನು ಕಾಂಗ್ರೆಸ್ನ ಬಗ್ಗೆ ಇರ್ಬೋದು, karnataka ರಾಜ್ಯದ ಬಗ್ಗೆ, ದೇಶದ ಬಗ್ಗೆ ಪ್ರೆಡಿಕ್ಟ್ ಮಾಡಿದ್ದು ಆಲ್ಮೋಸ್ಟ್ ನಿಜ ಆಗಿರುವಂಥದ್ದು ಎಲ್ಲವೂ ಕೂಡ. ಸೊ ಅದೇ ರೀತಿ ನಾವು ಇದರಲ್ಲಿ ತೆಗೆದುಕೊಂಡಾಗ narendra modi ಜಾತಕ ಅವ್ರಿಗೇನಾಗುತ್ತೆ, ಈಗ ಕುಜ ದಶೆ ನಡೀತಾ ಉಂಟು, ಕುಜ ಮಂಗಳನ ದಶೆ ನಡೀತಾ ಉಂಟು. ಮಂಗಳ ಬಂದವ್ರಿಗೆ ಇದರಲ್ಲಿ ಬಹಳ ವಿಶೇಷವಾಗಿ ಹೇಳಬೇಕಾದ್ರೆ ಅವ್ರಿಗೆ ಒಂದು ಯೋಗ ಇದೆ, ಅದು ಬಂದು ನೀಚಭಂಗ ರಾಜಯೋಗ. ಅದು ಆಲ್ಮೋಸ್ಟ್ ಮಂಗಳನಿಂದ ಕ್ರಿಯೇಟ್ ಆಗಿರುವಂಥದ್ದು. ಅದಂತೂ ಆಲ್ಮೋಸ್ಟ್ ನಡೀತಾನೆ ಉಂಟು ಅವ್ರಿಗೆ. ಇಷ್ಟುವರೆಗೆ ಚಂದ್ರದಶೆ ನಡೀತಾ ಉಂಟು. ಚಂದ್ರದಶೆಯಲ್ಲಿ ಕೂಡ ನೀಚಭಂಗ ರಾಜಯೋಗ, ಕುಜ ದಶೆಯಲ್ಲಿ ಕೂಡ ನೀಚಭಂಗ ರಾಜಯೋಗ. ಯಾಕಂದರೆ ಚಂದ್ರ ಮತ್ತು ಆ ಕುಜ ಇಬ್ಬರು ಕೂಡ ಒಂದೇ ರಾಶಿಯಲ್ಲಿ ಇರುವುದರಿಂದ ಆ ಯೋಗಕ್ಕೆ ಭಂಗ ಇಲ್ಲ, ಆ ಯೋಗ ಇನ್ನೂ ಕೂಡ ಮುಂದುವರಿತದೆ ಅಂತ ಒಂದು ಇಂಡಿಕೇಶನ್ ಇದೆ. ಮತ್ತು ಕುಜ ಬಂದಿರುವುದರಿಂದ ಏನಾಗುತ್ತೆ, ಕುಜ ಇದ್ದಾನೆ ವಿಶಾಖ ನಕ್ಷತ್ರ, ಗುರುವಿನ ನಕ್ಷತ್ರದಲ್ಲಿದ್ದಾನೆ. ಗುರು ಬಂದು ದಶಮಾದಿ ದಶಮ ಸ್ಥಾನ ನೋಡ್ತಾ ಇದ್ದಾನೆ. ನಾನೇ ಇಷ್ಟಂತೂ ಹೇಳಬಲ್ಲೆ. ಅಥವಾ ಓಕೆ, ಈಗ ನೋಡಿ ಇಲ್ಲಿ ತುಂಬ ವಿಮರ್ಶೆ ಮಾಡಿ ಹೇಳೋಕ್ಕಾಗಲ್ಲ, ಯಾಕೆ ನಾನು ಆಲ್ಮೋಸ್ಟ್ ವಿಮರ್ಶೆ ಮಾಡಿದ್ದೇನೆ. ಸೊ ಇದು ಒಂದು ಸೂಚನೆ ಏನು ಕೊಡ್ತಾ ಉಂಟಂದರೆ ಹಂಡ್ರೆಡ್ ಪರ್ಸೆಂಟ್ ಮೋದಿಜಿಯವರು ಮತ್ತೆ ಪ್ರಧಾನಿ ಆಗ್ತಾರೆ, ಅದಂತೂ ಉಂಟು. ಅದಕ್ಕೆ ಇನ್ನೊಂದು ವಿಷಯ ಏನಾಗುತ್ತೆ ಅಂದರೆ, ಇವತ್ತೀಗ ನಿನ್ನೆಯಿಂದ ಪೋಲ್ ಸ್ಟಾರ್ಟ್ ಆಗಿದೆ. ನಿನ್ನೆಯಿಂದ narendra modi ಶನಿ ದಶೆ ಸ್ಟಾರ್ಟ್ ಆಗಿ ಶನಿ ಭುಕ್ತಿ ಸ್ಟಾರ್ಟ್ ಆಗಿದೆ. ಕುಜನಲ್ಲಿ ಶನಿ ಭುಕ್ತಿ, ಶನಿ ಇದ್ದಾನೆ ಈ ಜಾತಕದಲ್ಲಿ ಉತ್ತರ ಉತ್ತರ ನಕ್ಷತ್ರದಲ್ಲಿ, ಅಂದರೆ ಸೂರ್ಯನ ನಕ್ಷತ್ರ. ಸೂರ್ಯ ಬಂದು ಅಧಿಕಾರಕಾರಕ, ಸೊ ಆತ ಇದ್ದಾನೆ ಲಾಭಸ್ಥಾನದಲ್ಲಿ. ಹಾಗಾದರೆ ಅಲ್ಲಿ ಎಲ್ಲೋ ಒಂದು ಕಡೆ ವಿಶ್ ಫುಲ್ಫಿಲ್ಮೆಂಟ್ ಆಗುತ್ತೆ, ನೀನು ಎನಿಸಿದ್ದು ಆಗುತ್ತೆ. ಹಾಗಾದರೆ ಎಲ್ಲೋ ಒಂದು ಕಡೆ ನಾಯಕತ್ವಕ್ಕೆ ಕಾರಕತ್ವವನ್ನು ಹೊಂದತಕ್ಕಂತಹ ಸೂರ್ಯನ ಒಂದು ಇಂಪ್ಯಾಕ್ಟ್ ಹನ್ನೊಂದನೇ ಮನೆಯಲ್ಲಿ ಬಂದಿರುವುದರಿಂದ ಡೆಫಿನೆಟಾಗಿ ನಾವೇನು ಹೇಳ್ಬೋದು ಅಂದರೆ ಮೋದಿಜಿಯವರಿಗೆ ಮತ್ತೆ ಪ್ರಧಾನಿಯಾಗುವಂತಹ ಯೋಗ ಭಾಗ್ಯ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಆಗಿದೆ ಅಂತ ಹೇಳ್ಬೋದು. ಅದಂತೂ ಬರುತ್ತೆ, ಓಕೆನಾ.
ಓಕೆ
ಆನಂತರ ನಾನು ನೋಡಿರುವಂಥದ್ದು ಏನು ಅಂದರೆ ಇದರಲ್ಲಿ ಬಹಳ ವಿಶೇಷವಾಗಿ ಹೇಳಬೇಕಾದ್ರೆ, ತೋ ಇವ್ರು ಹೇಳ್ತಾರೆ ನಾನ್ನೂರು ಸೀಟು, ನಾನ್ನೂರು ಪಾರ್, ಅಬ್ಕಿ ಬಾರ್ ಚಾರ್ ಸೋ ಪಾರ್, ಮತ್ತು ಮುನ್ನೂರ ಎಪ್ಪತ್ತು. ತೋ ನನಗೆ ಅದು ಬಂದಿಲ್ಲ, ಮುನ್ನೂರ ಎಪ್ಪತ್ತು ಕೂಡ ಬಂದಿಲ್ಲ. ಮೇ ಬಿ ಮುನ್ನೂರೈವತ್ತು ಪ್ಲಸ್ ಅಂತ ಬಂದಿದೆ. ಮುನ್ನೂರೈವತ್ತು ಪ್ಲಸ್ ಸೀಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತದೆ. ನಾನ್ನೂರು ಪಾರಾಗುವಂಥ ಸಾಧ್ಯತೆಗಳು ಸ್ವಲ್ಪ ಕಡಿಮೆ, ಅಷ್ಟು ಸುಲಭ ಅಲ್ಲ. ಮತ್ತೇನಾಗುತ್ತೋ ಆಗುತ್ತೆ. ನಮ್ಮ ಲೆಕ್ಕಾಚಾರದಲ್ಲಿ ಮುನ್ನೂರ ಐವತ್ತು ಪ್ಲಸ್ ಎನ್ ಡಿ ಎಗೆ ಬರುವಂಥದ್ದು ಒಟ್ಟಿಗೆ, ಅಂದರೆ ಬಿ ಜೆ ಪಿ ಮತ್ತು ಎನ್ ಡಿ ಎ ಒಟ್ಟಿಗೆ ಬರುವಂಥದ್ದು ಅಂತ ಒಂದು ಇಂಡಿಕೇಷನ್ ಆಲ್ಮೋಸ್ಟ್ ಬಂದಿರುವಂಥದ್ದು ಸರ್.
ಓಕೆ
ಅದ್ರ ಜೊತೆಗೆ ಇನ್ನೊಂದು ವಿಷಯ ಏನಂದರೆ, ಇವ್ರಿಗೀಗ ಗೋಚಾರದಲ್ಲಿ ಗುರು ಈಗ ನಾಳ್ದು ಚೇಂಜ್ ಆಗ್ತಾನೆ. ಮೇ ಒಂದನೇ ತಾರೀಕು ಗುರು ಗೋಚಾರ ಚೇಂಜ್ ಆಗುತ್ತೆ. ಗುರು ಈಗ ಇವರು ಆರನೇ ಮನೆಯಿಂದ ಏಳನೇ ಮನೆಗೆ ಬರ್ತಾನೆ. ಏಳನೇ ಮನೆಗೆ ಬಂದು ಲಗ್ನ ಲಾಭಸ್ಥಾನ ಮೂರನೇ ಮನೆ ನೋಡ್ತಾನೆ. ಸೊ ಅವಾಗ ಏನಾಗುತ್ತೆ, ಅವ್ರಿಗೆ ಇನ್ನಷ್ಟು ಫೇವರಬಲ್ ಆಗುತ್ತೆ. ಅದರಿಂದಾಗಲೇ ಅವ್ರು ಗೆದ್ದು ಬರ್ತಾರೆ, ಮತ್ತೆ ಪ್ರಧಾನಿ ಆಗ್ತಾರೆ, ಥರ್ಡ್ ಟೈಮ್ಗೆ ಕೂಡ ಪ್ರಧಾನಿ ಆಗ್ತಾರೆ ಅಂತಲೇ ಒಂದು ಇಂಡಿಕೇಷನ್ ಇದೆ.
ಓಕೆ ಸರ್, ಈಗ ಅದನ್ನು ಬಿಟ್ಟರೆ ನಮಗೊಂದು ಕುತೂಹಲ ಇರುತ್ತೆ. ಒಂದಷ್ಟು ರಾಜ್ಯಗಳಲ್ಲಿ, ಅನೇಕ ರಾಜ್ಯಗಳಿಂದ ಪ್ರತಿ ಒಂದು ರಾಜ್ಯದಲ್ಲೂ ಕೂಡ ಇದುವರೆಗೇನು ಒನ್ ಸೈಡೆಡ್ ಅಂತ ಇದ್ದಿದ್ದು ಈ ಬಾರಿ ಹಲವು ಕಡೆಗಳಲ್ಲಿ ಬಹಳಷ್ಟು ಪೈಪೋಟಿಗಳನ್ನು ನಾವು ಕಾಣ್ತೇವೆ.
ಎಸ್,
ಎಸ್ಪೆಷಲಿ ನಾನು ಹೇಳೋದಾದರೆ ಪಶ್ಚಿಮ ಬಂಗಾಳ ಇರ್ಬೋದು, ಕೇರಳ ಇರ್ಬೋದು, ತಮಿಳುನಾಡು ಇರ್ಬೋದು. ಕೇರಳದಲ್ಲೂ ಸ್ವಲ್ಪ ಅಂಶ ಕಡಿಮೆ ಇದೆ, ಬಟ್ ತಮಿಳುನಾಡು ಮತ್ತು ಪಶ್ಚಿಮ ಬಂಗಾಳ ಬಹಳಷ್ಟು ಸ್ವಲ್ಪ ಕುತೂಹಲ ಮೂಡಿಸಿರುವಂಥ ರಾಜ್ಯಗಳು ಅಂತ ಅನಿಸ್ತದೆ ಸರ್. ಈ ಬಗ್ಗೆ ಏನು ಹೇಳೋದು
ಸರಿ. ಇದರಲ್ಲಿ ವಿಶೇಷ ಏನಂದರೆ, ನಾನು ಎಲ್ಲ ರಾಜ್ಯಗಳ ಬಗ್ಗೆ ನೋಡಲಿಕ್ಕೆ ಹೋಗಲಿಲ್ಲ, ಬಟ್ ನಮಗೆ ಅದು ಅಗತ್ಯ ಇಲ್ಲದ ವಿಚಾರ ಕೂಡ, ಓಕೆನಾ.
ಅಂದರೆ ಸರ್
ನಾನು ಇದರಲ್ಲಿ ತಮಿಳುನಾಡು ಬಗ್ಗೆ ನೋಡಿದ್ದೇನೆ. ತಮಿಳುನಾಡಿನಲ್ಲಿ ಬಿ ಜೆ ಪಿಗೆ ಸ್ವಲ್ಪ ಫೇವರಬಲ್ ಆಗುತ್ತೆ ಅಂತ ಇಂಡಿಕೇಷನ್ ಇದೆ. ಅಲ್ಲಿಯ ನಾಯಕತ್ವ ಏನಿದೆ, ಈಗ ನಮ್ಮ ಅಣ್ಣಾಮಲೈ ಅವರಿದ್ದಾರೆ, ಸೊ ಅದರಿಂದಾಗಿ ಅಲ್ಲಿ ಒಂದು ಒಂದಷ್ಟು ಫೇವರಬಲ್ ಆಗುತ್ತೆ, ತೊಂದರೆ ಇಲ್ಲ.
ಬದಲಾವಣೆಗಳಾಗ್ತದೆ ಅಂತ ಬದ್
ಬದಲಾವಣೆಗಳಂದರೆ ಸರ್ಕಾರ ಬದಲಾವಣೆ ಕಷ್ಟ, ಬಟ್ ಬಿ ಜೆ ಪಿಗೆ ಒಂದಷ್ಟು ಸೀಟ್ ಬರ್ಬೋದು ಅಂತ ಒಂದು ಇಂಡಿಕೇಷನ್ ಇದೆ.
ಬರ್ಬೋದು.
ಅಂದರೆ ಇಷ್ಟವರೆಗೆ ಏನೂ ಇಲ್ಲ, ಈ ಬಾರಿ ಏನೋ ಉಂಟು, ಆ ಒಂದು ಪರಿಸ್ಥಿತಿ ತಮಿಳುನಾಡಿನಲ್ಲಿರುವಂಥದ್ದು. ಆಂಧ್ರ ಪಶ್ಚಿಮ ಬಂಗಾಳ, ಪಶ್ಚಿಮ ಬಂಗಾಳದಲ್ಲಿ ಮಾತ್ರ ಸ್ವಲ್ಪ ಜಾಸ್ತಿ ಸೀಟುಗಳು ನಮ್ಮ ಬಿ ಜೆ ಪಿಗೆ ದಕ್ಕುವಂಥ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಇದು ಎರಡರ ಬಗ್ಗೆ ನೋಡಿದ್ದೇನೆ, ಬಾಕಿ ಯಾವುದು ನೋಡಲಿಕ್ಕೆ ಹೋಗಲಿಲ್ಲ ಸರ್.
ಓಕೆ, ಈಗ ಕಾಂಗ್ರೆಸ್ನ ಬಗ್ಗೆ ನಾವು ಹೇಳೋದಾದರೆ ಆ ನಾಯಕತ್ವ ಸಮಸ್ಯೆಗಳು ಒಂದಷ್ಟಿದೆ. ಈಗ ಅಟ್ ಪ್ರೆಸೆಂಟ್ ಸಿಚುವೇಶನ್ ನಿಮಗೆ ರಾಹುಲ್ ಗಾಂಧಿ ಅವರ ಬಗ್ಗೆ ಏನಾದರೂ ಹೇಳೋದಾದ್ರೆ?
ಹೌದು, ರಾಹುಲ್ ಗಾಂಧಿ ಅವರ ಜಾತಕ ಇದೆ. ಆ್ಯಕ್ಚುಲಿ ಅವ್ರದ್ದು ಜಾತಕ ಬಂದು ಅವ್ರದ್ದು ಹತ್ತೊಂಬತ್ತು ಜೂನ್ ಸಾವಿರದ ಒಂಬೈನೂರ ಎಪ್ಪತ್ತು ಜಾತಕ ಬಂದು, ಅವ್ರ ಜಾತಕ ಬಂದು ಮೂಲ ನಕ್ಷತ್ರ ಧನುರಾಶಿ ಜಾತಕ. ಅದು ಈ ಜಾತಕವನ್ನು ಟೋಟಲಿ ನಾವು ವಿಮರ್ಶೆ ಮಾಡಿದಾಗ ರಾಹು ದಶೆ ನಡೀತಾ ಉಂಟು. ರಾಹು ದಶೆ ಇದರಲ್ಲಿ ಬಹಳ ವಿಶೇಷವಾಗಿ ನಾಯಕತ್ವಕ್ಕೆ ಸಂಬಂಧಪಟ್ಟಂಥ ಪ್ಲಾನೆಟ್ಸ್ ಯಾರು, ಅದು ಬಂದು ಸೂರ್ಯ. ಸೂರ್ಯ ಭಾಗ್ಯದಲ್ಲಿದ್ದಾನೆ, ಪರವಾಗಿಲ್ಲ. ಬಟ್ ಭಾಗ್ಯಕ್ಕೆ ಒಂದು ರಾಶಿ ಇದೆ, ಆ ರಾಶಿ ಬಂದು ಮಿಥುನ ರಾಶಿ. ಆ ಮಿಥುನ ರಾಶಿ ಅಧಿಪತಿ ಒಬ್ಬ ಇರ್ತಾನೆ, ಒಬ್ಬ ಬಂದು ಬುಧ ಮೆರ್ಕ್ಯುರಿ, ಆತ ಬಂದು ಅಷ್ಟಮಕ್ಕೆ ಕನೆಕ್ಷನ್ ಮಾಡಿದ್ದಾನೆ. ಅದರ ಅರ್ಥ ಏನಂದರೆ, ಎಲ್ಲೋ ಒಂದು ಕಡೆ ನಿಮಗೆ ನಾಯಕತ್ವಕ್ಕೆ ಸಂಬಂಧಪಟ್ಟಂತಹ ಪ್ಲಾನೆಟ್ಸ್ ಯಾವುದಿದೆ ಅದಕ್ಕೆ ಸಂಬಂಧಪಟ್ಟಂತಹ ಅದರ ಡಿಸ್ಪೋಸಿಟರ್, ಅದರ ಅದರ ರಾಶ್ಯಾಧಿಪತಿ ಅಷ್ಟಮಕ್ಕೆ ಕನೆಕ್ಷನ್ ಆಗಿರುವುದರಿಂದ ಮೇ ಬಿ ಅವ್ರಿಗೆ ಎಲ್ಲೋ ಒಂದು ಕಡೆ ಯಾವುದೋ ಒಂದು ಕಾರಣಕ್ಕೆ ನಾಯಕತ್ವದ ಮಟ್ಟಿಗೆ ಹೋಗುವಂಥ ಸಾಧ್ಯತೆಗಳು ತೀರಾ ಕಡಿಮೆ ಅಂತ ಉಂಟು.
ಮತ್ತೇನಾಗುತ್ತೋ ಗೊತ್ತಿಲ್ಲ, ಅದಂತೂ ಹಾಗೇನೇ ತೋರಿ ಬರ್ತಾ ಉಂಟು. ಯಾಕಂದರೆ ರಾಹು ದಶೆ ನಡೆಯುವಾಗಲೂ ಅದು ಸೂರ್ಯನಿಗೆ ಸ್ವಲ್ಪ ತೊಂದರೆನೇ. ಆನಂತರ ಅವರಿಗೆ ಈಗಿನ ಮಟ್ಟದಲ್ಲಿ ನೋಡಲಿಕ್ಕೆ ಹೋದರೆ ಶನಿ ಭುಕ್ತಿ ನಡೀತಾ ಉಂಟು, ಅದು ಕೂಡ ಅವರ ಪಾಲಿಗೆ ತುಂಬ ಒಳ್ಳೆ ರಿಸಲ್ಟನ್ನು ಕೊಡುವಂಥ ಸಾಧ್ಯತೆ ತೀರಾ ತೀರಾ ಕಡಿಮೆ ಇದೆ. ಅದರಿಂದಾಗಿ ರಾಹುಲ್ ಗಾಂಧೀಜಿಯವರು ಈಗಂತಲ್ಲ ಯಾವತ್ತಾದರೂ ಕೂಡ ಒಂದು ಆ ಮಟ್ಟಕ್ಕೆ ಬರಬಹುದು ಅನ್ನುವ ಒಂದು ನಿರೀಕ್ಷೆ ಸ್ವಲ್ಪ ಮಟ್ಟಿಗೆ ಕಡಿಮೆ. ಇದು ನನಗೆ ಬಂದಂಥ ಜಾತಕದ ಪ್ರಕಾರ. ಇದು ಇದು ಬಿಟ್ಟು ಅಲ್ಲ ಅವರ ಜಾತಕನೇ ಬೇರೆ ಇದೆ, ಅದು ಅಂದರೆ ಮೇ ಬಿ ರಿಸಲ್ಟ್ ಕೂಡ ಚೇಂಜ್ ಆಗ್ಬೋದು, ಅದು ಗೊತ್ತಿಲ್ಲ ನನಗೆ.
ಚೇಂಜ್ ಆಗ್ಬೋದು. ಅಂದರೆ ಬಾರ್ನ್ ಟೈಮ್ ಹೆಚ್ಚು ಕಡಿಮೆ ಆದರೆ, ಬಾರ್ನ್ ಪ್ಲೇಸ್ ಹೆಚ್ಚು ಕಡಿಮೆ ಆದರೂ ಹೆಚ್ಚು ಕಡಿಮೆಗಳು ಬರ್ಬೋದು.
ಕರೆಕ್ಟ್, ಹೌದು, ಕರೆಕ್ಟ್, ಓಕೆ, ಅದು ಕೂಡ ಮೇ ಬಿ ಚಾನ್ಸಸ್ ಇದೆ ಅಂತ ಒಂದು ಪರಿಸ್ಥಿತಿ ಇರ್ತದೆ.
ಓಕೆ
ಬಟ್ ನಮಗೆ ಬಂದಂಥ ಪ್ರಕಾರ ಸ್ವಲ್ಪ ಕಡಿಮೆ, ಸ್ವಲ್ಪ ಏನೋ ಒಂದು ಅವರಿಗೆ ಇನ್ನೂ ಕೂಡ ಅವರ ಮಾತಿನಲ್ಲಿ ಎಲ್ಲ ಇಂಪ್ರೂವ್ಮೆಂಟ್ ಬೇಕಾಗುತ್ತೆ, ಅವರಿಗೆ ತುಂಬ ನಾಯಕತ್ವದ ವಿಚಾರಗಳು ಬೇಕು. ಈಗ ನೋಡಿ ಗೊತ್ತಾಗುತ್ತಲ್ಲ, ಒಬ್ಬ ವ್ಯಕ್ತಿ, ಒಬ್ಬ ನಾಯಕತ್ವದ ವ್ಯಕ್ತಿ, ಒಂದು ನಾಯಕತ್ವವನ್ನು ಹೊಂದತಕ್ಕಂಥ ವ್ಯಕ್ತಿ ಮಾತಾಡುವಂತಹ ಆ ರೀತಿ ನೀತಿ ಅಂದರೆ ಅದರಿಂದ ಗೊತ್ತಾಗುತ್ತೆ ನಾಯಕತ್ವ ಹೇಗಿರ್ತದೆ ಅಂತ, ರೈಟ್ ತಾನೆ? ಸೊ ಇಲ್ಲಿ ಒಂಥರ ನೋಡಲಿಕ್ಕೆ ಹೋದರೆ ಬುಧನ ಒಂದು ಅಫ್ಲಿಕ್ಷನ್ ಇರುವುದರಿಂದ, ಅಂದರೆ ಮರ್ಕ್ಯುರಿ ಅಂದರೆ ಆತ ವಾಣಿಕಾರಕ, ಆತನ ಅಫ್ಲಿಕ್ಷನ್ ಇರುವುದರಿಂದ ಮಾತಿನಲ್ಲೇ ದ್ವಂದ್ವಗಳುಂಟಾಗಿ ಸಮಸ್ಯೆಗಳು ಕ್ರಿಯೇಟ್ ಆಗಬಹುದು ಅಂತ ಒಂದು ಇಂಡಿಕೇಷನ್ ಇದೆ. ಅದರಿಂದಾಗಿ ಅವರು ಆ ಮಟ್ಟಕ್ಕೆ ಹೋಗ್ತಾರೆ ಅಂತ ಹೇಳುವುದು ನನ್ನ ಮಟ್ಟಿಗಂತೂ ಸ್ವಲ್ಪ ಮಟ್ಟಿಗೆ ಕಷ್ಟನೇ ಆಗುವುದಿಲ್ಲ ಅಂತ ಉಂಟು.
ಓಕೆ ಸರ್, ಈಗ ಟೋಟಲಾಗಿ ದೇಶದ ಒಂದು ಗಮನವನ್ನು ಇಟ್ಕೊಂಡ್ರೆ, ದೇಶದಲ್ಲಿ ಗಮನ ಇಟ್ಕೊಂಡ್ರೆ ಈ ಚುನಾವಣೆ ಎಂತಹ ಪರಿಣಾಮಗಳನ್ನು ಬೀರಬಹುದು? ಅಂದರೆ ಹೊಸ ನಾಯಕರು ಏನಾದರೂ ಬರುವ ಸಾಧ್ಯತೆಗಳಿವೆ ಅಂತ.
ನೋಡಿ ಇಲ್ಲಿ ಏನಾಗುತ್ತೆ, ಈಗ ನಾವು ಜಾತಕವನ್ನು ನೋಡಿದ್ರೆ ಈಗ ಈಗ ಏನಾಗುತ್ತೆ, ಬಿ ಜೆ ಪಿಯವರಿಗೆ ಆಗಿರ್ಬೋದು, ಅವ್ರಿಗೆ ಒಂದು ಒಂದು ಸಮಯ ನಿಗದಿ ಉಂಟು. ಅಂದರೆ ಇಷ್ಟು ವಯಸ್ಸಿನವರಿಗೆ ಮಾತ್ರ ರಾಜಕೀಯದಲ್ಲಿರಬೇಕು ಮತ್ತು ನಿವೃತ್ತಿ ಆಗಬೇಕಂತ. ಈಗ ಮೋದಿಜಿಯವರಿಗೆ ಸಮಯ ಬರ್ತಾ ಉಂಟು, ಹಾಗಾದರೆ ಮೋದಿಜಿಯವರು ಅಲ್ಲಿ ನಿವೃತ್ತರಂತೂ ಆಗಿ ಆಗ್ತಾರೆ. ಈಗ ಅವರಿಗೂ ಆಗಿರ್ಬೋದು ನಾನು ಯಾಕೆ ಇದು ಮಾಡಲಿಕ್ಕೆ ಹೋಗಿದೆ ಅಂತ, ಬಟ್ ಅವರಂತೂ ಬಿಡ್ತಾರೆ, ಓಕೆನಾ? ಸೊ ಅಲ್ಲಿ ಮಾತ್ರ ಚೇಂಜಸ್ ಆಗುತ್ತೆ. ತುಂಬ ಜನರಿಗೆ ಏನು ನಿರೀಕ್ಷೆ ಉಂಟು ಅಂತಂದರೆ ನರೇಂದ್ರ ಮೋದಿಜಿಯವರು ಇಳಿದ ನಂತರ ಯೋಗೀಜಿಯವರು ಯೋಗೀಜಿಯವರು ಆಗಬೇಕಂತ ಜನರ ಮನಸ್ಸಲ್ಲಿದೆ.
ಯಾರು ಅಂತ ಆಗು ಒಂದು ಸರ್,
ಆ ಯೋಗೀಜಿಯವರು ಬರ್ಬೋದು ಅಥವಾ ಅವರೇ ಆಗ್ತಾರೆ ಅಂತ. ಮೇ ಬಿ ಆ ಸಿಚುವೇಶನ್ ಸ್ವಲ್ಪ ಕಡಿಮೆ, ಯೋಗೀಜಿ ಬರಲ್ಲ. ಬಟ್ ಎಣಿಸದೇ ಇರುವಂಥ ವ್ಯಕ್ತಿ, ನೀವು ಇಮ್ಯಾಜಿನೇ ಮಾಡಿರಲಿಕ್ಕಿಲ್ಲ ಅಂಥ ವ್ಯಕ್ತಿ ಪ್ರಧಾನಿ ಆಗ್ತಾರೆ.
ಯಾರು ಅವರು ಅಂತ. ಓಕೆ,
ಒಂದು ಮಾತು ನೆನ್ಪಿಟ್ಕೊಳ್ಬೇಕು ಸರ್, ಏನು ಗೊತ್ತಾ, ಸಾವಿರದ ಒಂಬೈನೂರು ಅಂದರೆ ನಮ್ಮ ಇಪ್ಪತ್ತನೇ ಶತಮಾನ ಆರಂಭ, ಓಕೆನಾ?
ಆರಂಭ.
ಈಗ ಇಪ್ಪತ್ತೊಂದನೇ ಶತಮಾನ, ಇಪ್ಪತ್ತನೇ ಶತಮಾನದಲ್ಲಿ ಸಾವಿರದ ಒಂಬೈನೂರು ಅಂತ ಹಾಕ್ತಾ ಇದ್ವಿ ನಾವು, ನಂಬರ್ ಒನ್ ಇತ್ತು, ಓಕೆನಾ? ಈ ನಂಬರ್ ಒನ್ ಏನಿದೆ ಅಂದರೆ ಸಾವಿರದ ಒಂಬೈನೂರು ಅರ್ಥ ಆಯಿತು ನಿಮಗೆ, ಓಕೆನಾ? ಸಾವಿರದ ಒಂಬೈನೂರ ಎಂಬತ್ತೊಂದು, ಎಂಬತ್ತೆರಡು, ಎಂಬತ್ಮೂರು, ಎಂಬತ್ನಾಲ್ಕು ಹೀಗೆ ಅಲ್ಲಿ ಒನ್ ನಂಬರ್ ಇತ್ತು.
ಓಕೆ,
ಒನ್ ನೈನನ್ನು ಕಂಪಲ್ಸರಿಯಾಗಿ ಬರೀತಾ ಇತ್ತು. ಈಗ ಇಪ್ಪತ್ತೊಂದರಲ್ಲಿ ಟೂ ಝೀರೋ ಕಂಪಲ್ಸರಿಯಾಗಿ ಬರೀತೇವೆ. ಇಪ್ ಹತ್ತೊಂಬ ಅಂದರೆ ಸಾವಿರದ ಒಂಬೈನೂರಲ್ಲಿ ಒಂದು ಒಂಬತ್ತನ್ನು ಕಂಪಲ್ಸರಿಯಾಗಿ ಬರೆಯುವಾಗ ಅದರ ಅದರ ಟೋಟಲ್ ಬಂದು ನಂಬರ್ ಒನ್. ನಂಬರ್ ಒನ್ ಅಂದರೆ ಏನಾಗಿದೆ, ನಮ್ಮ ಭಾರತ ದೇಶದ ನಮಗೆ ಯಾವಾಗ ಸ್ವಾತಂತ್ರ್ಯ ಸಿಕ್ಕಿದೆ ಅದು ಡೇಟ್ ಬಂದು ಹದಿನೈದು, ಓಕೆನಾ? ಹದಿನೈದು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳು. ಹದಿನೈದು ತಾರೀಕು ಅಂತ ಏನಿದೆ ಅದು ರಿಲೇಟೆಡ್ ಟು ವೀನಸ್, ಶುಕ್ರ. ಅಂತ ನಂಬರ್ ಒನ್ ತ ಒನ್ ಅಂತ ಏನಿದೆ ಅದು ಬಂದು ಸೂರ್ಯ. ಈ ಇಬ್ಬರು ಕೂಡ ಅಪೋಸಿಟ್, ಓಕೆನಾ? ಸೂರ್ಯನಿಗೂ ಶುಕ್ರನಿಗೂ ಆಗಲ್ಲ. ಸೊ ಆ ಸಮಯ ಕಳೆದೋಯ್ತು ಈಗ ಸಾವಿರದ ಒಂಬೈನೂರ, ಅದು ಇಪ್ಪತ್ತನೇ ಶತಮಾನ ಆರಂಭ, ಅದು ಕಳೆದೋಯ್ತು ಈಗ. ಈಗ ಬರೆಯುವಂಥದ್ದು ಏನಿರ್ತದೆ two zero, two zero ಅಂದರೆ ಅದು related to Chandra, related to moon, ಓಕೆನಾ?
two zero
ಆನಂತರ ನಮ್ಮ ಭಾರತ ದೇಶದ ಡೇಟ್ ಏನಿದೆ ಅಂದರೆ ನಮಗೆ ಸ್ವಾತಂತ್ರ್ಯ ಸಿಗಿದ ಡೇಟ್ ಏನಿದೆ ಹದಿನೈದು.
ಹದಿನೈದು.
ಈ ಹದಿನೈದು ಅಂತ ಏನಿದೆ ಅದು ಶುಕ್ರನಿಗೆ ಸಂಬಂಧಪಟ್ಟದ್ದು ಜಲತತ್ವ, ಓಕೆನಾ, ಲಕ್ಸುರಿ, ಅದಕ್ಕೆ ಸಂಬಂಧಪಟ್ಟದ ನಂಬರ್ ಅದು. ಆನಂತರ ಈಗ ನಡೆಯುವಂಥ ಈ ಟೂ ಝೀರೋ ಟೂ ಝೀರೋ ಚಂದ್ರ, ಅದು ನಂಬರ್ ಟೂ. ಈ ಎರಡು ಕೂಡ ಫ್ರೆಂಡ್ಲಿ, ಓಕೆನಾ.
ಎಸ್, ಓಕೆ.
ಸೊ ಇದರ ಮುಖಾಂತರ ಒಂದು ಸೂಚನೆ ಏನು ಬರ್ತಾ ಉಂಟು, ಭಾರತ ಉತ್ತರೋತ್ತರ ಅಭಿವೃದ್ಧಿಯನ್ನು ಹೊಂದುತ್ತೆ, ಯಾವುದೇ ಕಾರಣಕ್ಕೂ ಕೆಳಗೆ ಬೀಳಲಿಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿ ಯಾತೋ ಬಿ ಜೆ ಪಿ ಇರುತ್ತಾ, ಯಾತೋ ಕಾಂಗ್ರೆಸ್ ಇರುತ್ತೆ, ಯಾರು ಬೇಕಾದ್ರೂ ಇರಲಿ, ಬಟ್ ಭಾರತಕ್ಕೆ ಯಾವುದೇ ಪ್ರಾಬ್ಲಮ್ ಇಲ್ಲ. ಭಾರತ ಆ ಮಟ್ಟ, ದೇಶಕ್ಕೆ ಗಂಡಾಂತರ ಇಲ್ಲ, ದೇಶ ಆ ಮಟ್ಟದಲ್ಲಿ ಹೋಗುತ್ತೆ ಅಂತ ಒಂದು ಇಂಡಿಕೇಶನ್ ಇದೆ.
ದೇಶಕ್ಕೆ ಗಂಡಾಂತರಗಳೇ. ಎಸ್, ಬೆಳವಣಿಗೆಯ ದಾರಿ ಹತ್ರ ಹೋಗುತ್ತೆ.
ಬೆಳವಣಿಗೆ ದಾರಿಯತ್ತ ಮುಂದೆ ಹೋಗ್ತಾರೆ.
ಅಂದರೆ ವಿಶ್ವದಲ್ಲಿ ಒಂದು ಅದ್ಭುತವಾದಂಥ ಸ್ಥಾನವನ್ನು ಪಡೆಯುವಂಥ ಸಾಧ್ಯತೆಗಳೇ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಈಗಾಗಲೇ ಇದೆ, ಮುಂದೆ ಅದಕ್ಕಿಂತ ಜಾಸ್ತಿ ಇದೆ.
ಓಕೆ
ಎಲ್ಲರೂ ಕೂಡ ಭಾರತಕ್ಕೆ ಡಿಪೆಂಡ್ ಆಗುವಂಥ ಸಾಧ್ಯತೆ ಉಂಟು ಯಾವುದಕ್ಕೂ ಕೂಡ.
ಓಕೆ.
ಅಂಥ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ ಮುಂದಿನ ದಿನಗಳಲ್ಲಿ.
ಎಸ್, ಈ ಈಗ ಇಲೆಕ್ಷನ್ ಡೇಟನ್ನು ನೀವು ತಗೊಂಡ್ರೆ ಇಲೆಕ್ಷನ್ ಡೇಟನ್ನು ತಗೊಂಡ್ರೆ karnataka ದ ಏನು ಒಂದೊಂದು ಚಿತ್ರಣ ಹೇಗಿರ್ಬೋದು ಅಂತ ನೀವು?
ಹ್ಞೂ ಹ್ಞೂ ಹಾಂ, ನಾನು ಇಲೆಕ್ಷನ್ ಡೇಟನ್ನು ಟೋಟಲ್ ತಗೊಂಡಾಗ ಏನಾಗುತ್ತೆ, ಈಗ ನಾವು ನಿಮಗೆ ಹೇಳಬೇಕಾದ್ರೆ ಈ ವರ್ಷ ಎರಡು ಸಾವಿರದ two thousand twenty four two thousand twenty four ಅಂದಾಗ ನಂಬರ್ ಏಯ್ಟ್ ಬರುತ್ತೆ, ಅದನ್ನು ಟೋಟಲ್ ಮಾಡಿದಾಗ, ಓಕೆನಾ. ಸೊ narendra modi ಅವರು ಮೋದಿಜಿಯವರ ಡೇಟ್ ಆಫ್ ಬರ್ತ್ ಏನಿದೆ ನಂಬರ್ ಸೆವೆಂಟೀನ್, ಸೆವೆಂಟೀನ್ ಅಂದರೆ ಏಯ್ಟ್, ಓಕೆನಾ. ಆ ಏಯ್ಟಿಗೂ ಈ ಏಯ್ಟಿಗೂ ಮ್ಯಾಚ್ ಆಯ್ತು. ಈಗ ಮೋದಿಜಿಯವರಿಗೆ ಫೇವರೇಬಲ್ ಆಯಿತು, ಓಕೆನಾ. ಇದು ಆನಂತರ ನಾವು ರಾಹುಲ್ ಗಾಂಧೀಜಿಯವರ ಡೇಟ್ ಆಫ್ ಬರ್ತನ್ನು ತೆಗೆದುಕೊಂಡಾಗ ಆ ಡೇಟ್ ಬಂದು ನಂಬರ್ ನೈನ್ಟೀನ್, ಹತ್ತೊಂಬತ್ತು, ಹತ್ತೊಂಬತ್ತು ಅಂದರೆ ಒಂದು ರಿಲೇಟೆಡ್ ಟು ಸನ್, ಸೂರ್ಯನ ಸಂಖ್ಯೆ. ಈ ವರ್ಷ ಇರುವಂತಹ ಡೇಟ್ ಯಾವುದು, ಇದು ವರ್ಷ ಏನಿದೆ two thousand twenty four number eight, number eight ಮತ್ತು ನಂಬರ್ ಒನ್ಗೆ ಆಗೋದಿಲ್ಲ, ಅದು ಇದು ಕಾನ್ಫ್ಲಿಕ್ಟ್ ಅದು.
eight.
ಅದರಿಂದಾಗಿ ರಾಹುಲ್ ಗಾಂಧೀಜಿಯವರಿಗೆ ಡೇಟ್ ಆಫ್ ಬರ್ತ್ ಪ್ರಕಾರ ಕೂಡ ಅದು ಸ್ವಲ್ಪ ಹಿನ್ನಡೆನೆ, ಅದು ಆಗೋದಿಲ್ಲ. ಇನ್ನೊಂದು ವಿಚಾರ ಅಂದರೆ personal year number, personal year number ನಾವು ತೆಗೆದುಕೊಂಡಾಗ ರಾಹುಲ್ ಗಾಂಧೀಜಿಯವರಿಗೆ ಬರುವಂಥದ್ದು number five. Number five is a much better, ಏನೂ ತೊಂದರೆ ಇಲ್ಲ. ಆದರೆ ನಮ್ಮ ಮೋದಿಜಿಯವರಿಗೆ personal year number number six ಬರುತ್ತೆ. ಅದರ ಅರ್ಥ ಏನಂದರೆ ರಾಹುಲ್ ಗಾಂಧೀಜಿಯವರು ದ್ವಿಧ ಡುಯಾಲಿಟಿಯಲ್ಲಿ ಸಿಕ್ಕಾಕೊಂಡ್ರೆ ಮೋದಿಜಿಯವರು ಈಸಿಯಾಗಿ ಹೋಗ್ತಾರೆ ಅಂತ ಉಂಟು. ನಂಬರ್ ಸಿಕ್ಸ್ ಉಂಟು ಅವರಿಗೆ. ನಂಬರ್ ಸಿಕ್ಸ್ ಅಂದರೆ ಶುಕ್ರ, ಶುಕ್ರ ಅಂದರೆ ಲಕ್ಸುರಿ, ಕಂಫರ್ಟೆಬಿಲಿಟಿ, ಫ್ಲೆಕ್ಸಿಬಿಲಿಟಿ. ಹಾಗಾದರೆ ಅವರು ಅದರಲ್ಲಿ ಹೋಗ್ತಾರೆ ಅಂತ ಉಂಟು. ಅದರಿಂದಾಗಿ ಅದು ಅಲ್ಲಿ ಕೂಡ ಏನಾಗುತ್ತೆ, ನಮ್ಮ ಮೋದಿಜಿಯವರಿಗೆ ಫೇವರಬಲ್ ಅಂತಲೇ ಬಂದಿದೆ.
ಓಕೆ, ಹೌದು.
ಅದು ನಾನು ಮಾಡೋದಲ್ಲ, ರೈಟ್ ತಾನೆ.
ಅದರ ಅಂದರೆ ನಮ್ಮ ಸಂಖ್ಯಾಶಾಸ್ತ್ರದ ಪ್ರಕಾರ ನಮ್ಮ ಒಂದು ಪ್ರಿಡಿಕ್ಷನ್ಸ್ ಏನು
ಸೊ ಅಲ್ಲಿ ಹಾಗೆ ಕ್ಯಾಲ್ಕುಲೇಷನ್ಸ್ ಇದೆ ಅಲ್ಲಿ. Correct correct yes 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 ಅಲ್ಲಿ ಇನ್ನೊಂದು ವಿಚಾರ ಏನುಂಟು ಅಂದರೆ, ಆ narendra modi ಯಾವಾಗೆಲ್ಲ ಚುನಾವಣೆಯನ್ನು ಎದುರಿಸಿದ್ದಾರೆ ಆ ಸಮಯದಲ್ಲಿ ಯಾವುದೆಲ್ಲ ಭುಕ್ತಿಗಳು ನಡೆದಿವೆ ಇಷ್ಟರವರೆಗೆ, ನೀವೀಗ ಎರಡು ಸಾವಿರದ ಹದಿನಾಲ್ಕು ತಗೊಳ್ಳಿ, ಹತ್ತೊಂಬತ್ತು ತಗೊಳ್ಳಿ, ಎರಡು ಸಾವಿರದ ಇಪ್ಪತ್ತ ನಾಲ್ಕು ತಗೊಳ್ಳಿ, ಏನು ಭುಕ್ತಿ ನಡೆದಿವೆ ಅಂದರೆ ದಶ ಬೇರೆ, ಭುಕ್ತಿ ನಡೀತಾ ಇದೆ. ಆ ಎಲ್ಲ ಭುಕ್ತಿಗಳು ಕೂಡ ಬೇಕಾದ್ರೆ ಯಾರು ಬೇಕಾದ್ರೆ ಚೆಕ್ ಮಾಡಿ ನೋಡಿ, ಆ ಎಲ್ಲ ಭುಕ್ತಿಗಳು ಕೂಡ ಆ ಅಧಿಕಾರಕಾರಕ ಸೂರ್ಯನಿಗೆ ಸಂಬಂಧಪಟ್ಟಂತೇನೆ ನಡೆದಿದೆ. ಅಲ್ಲಿ ಸೂರ್ಯನದ್ದೇ ಇಂಪ್ಯಾಕ್ಟ್ ಇತ್ತು ಹಂಡ್ರೆಡ್ ಪರ್ಸೆಂಟ್. ಈ ಬಾರಿ ಕೂಡ ಶನಿ ಬಂದಿದ್ದಾನೆ, ಶನಿ ಇದ್ದಾನೆ ಸೂರ್ಯನ ನಕ್ಷತ್ರದಲ್ಲಿ, ಸೂರ್ಯ ಬಂದು ಮತ್ತೆ ಅಧಿಕಾರಕಾರಕ, ಹಾಗಾದ್ರೆ ಮತ್ತೆ ಅಧಿಕಾರಕ್ಕೆ ಬರ್ತಾರಂತೆ. ಅಲ್ಲಿ ಕೂಡ ಒಂದು ಮಿರಕಲ್ ಅದು ಒಂದು ಲೆಕ್ಕಕ್ಕೆ ಹಾಗೇನೆ.
ಅಂದರೆ ಕಾಕತಾಳೀಯ ಆಗ್ತಾ ಇದೆ ಅಂತ. ಬಹುಶಃ ಮೋದಿಯವರು ಯಾರನ್ನು ಕನ್ಸಲ್ಟ್ ಮಾಡಿ ಇರ್ಬೋದು ಏನಂದ್ರೆ ಅಲ್ಲ ಅಲ್ಲ ಹಾಗೆ ಅನಿಸ್ತಾ ಇದೆ.
ಅದು ಗೊತ್ತಿಲ್ಲ, ಬಟ್ ಅಲ್ವಾ
ಯಾಕೆಂದ್ರೆ ಅದು ಯೋಗ ಯೋಗ ಅಂತ ಅನಿಸ್ತಾ ಇದೆ. ಯಾಕಂದ್ರೆ
ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ನಾನು ನೋಡಿದೆ ಅವ್ರಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೂಡ ಭುಕ್ತಿ ಅದು ಸೂರ್ಯನಿಗೆ ಇಂಪ್ಯಾಕ್ಟ್ ಆಗಿತ್ತು.
ಇಂಪ್ಯಾಕ್ಟ್ ಆಗುವಂಥದ್ದು
ಆನಂತರ ಹತ್ತೊಂಬತ್ತರಲ್ಲಿ ಕೂಡ ಭುಕ್ತಿ ಸೂರ್ಯನಿಗೆ ಇಂಪ್ಯಾಕ್ಟ್ ಆಯಿತು, ಇಪ್ಪತ್ನಾಲ್ಕರಲ್ಲಿ ಕೂಡ ಅದೇ ಬಂತು. ಅರೆ ವಾ, ಹಾಗಾದರೆ ಹಂಡ್ರೆಡ್ ಪರ್ಸೆಂಟ್ ಅಂತ ಉಂಟು ಅದರಲ್ಲಿ. ಈಗ ಇದರಲ್ಲಿ ನಾನೇನು ಮಾಡಲಿಕ್ಕಾಗುತ್ತೆ? ಏನು ಮಾಡೋಕ್ಕಾಗಲ್ಲ, ಜಾತಕನೇ ತೋರಿಸ್ತಾ ಉಂಟಾಗೆ ನಾವು ಮಾಡೋದಲ್ಲ ಅದು.
ಜಾತಕ ಹಾಗೆ ನಮ್ಮ ನಮ್ಮ ಕಲ್ಪನೆ ಅಲ್ಲ ಇದು, ಅಲ್ಲಿ ಇರುವಂಥದ್ದನ್ನು ಹೇಳ್ತಾ ಇದ್ದೀರಿ.
ನಾನಾ ನಾನಾ ಸರ್ ಒಂದು ವಿಷಯ ಹೇಳ್ತೇನೆ, ಏನು ಗೊತ್ತಾ, ಈಗ ನಾವು ಇದನ್ನು ಜ್ಯೋತಿಷ ಅಂತ ಹೇಳ್ತೇವೆ, ಓಕೆನಾ? ಈಗ ಕೆಲವು ಜನಕ್ಕೆ ಅದರಲ್ಲಿ ಇಂಟ್ರೆಸ್ಟ್ ಉಂಟು, ಇಂಟ್ರೆಸ್ಟ್ ಇಲ್ಲ. ನಾನು ಒಂದೇ ಮಾತು ಹೇಳ್ತೇನೆ, ನೀವು ಇಂಟ್ರೆಸ್ಟ್ ತಗೊಳ್ತೀರಾ ತಗೊಳ್ಳಲ್ವಾ? ಸೂರ್ಯ ಅಂತೂ ಬಂದೇ ಬರ್ತಾನೆ, ಅವನಂತೂ ಬೆಳಗ್ತಾನೆ.
ಬರ್ತಾನೆ,
ನೀವು ಬೇಡ ಅಂದರೆ ಅವನು ಅಲ್ಲೇನು ಕೂತ್ಕೊಳ್ಳೋದಿಲ್ಲ, ಅವನ ಕೆಲಸ ಮಾಡ್ತಾನೆ. ಅದೇ ರೀತಿ ಬಾ ಕರೆಕ್ಟ್, ಅದೇ ರೀತಿ ಜ್ಯೋತಿಷ್ಯದಲ್ಲಿ ಜಾತಕದಲ್ಲಿ ಯಾವ ಪ್ಲಾನೆಟ್ ಪೊಸಿಷನ್ ಇದೆಯಲ್ಲ ಅದೇ ಘಟನೆ ಘಟಿಸ್ತದೆ Hundred percent.
ನಿಮ್ಮ ಆಜ್ಞೆ ನಾವು ಪಾಲಿಸುವುದಿಲ್ಲ. ಎಸ್, ಘಟಿಸ್ತದೆ. ಜೋ
ಅದು ಆಚೆ ಈಚೆ ಆಗುವುದೇ ಇಲ್ಲ ಸರ್. ನನಗೆ ಇದರಲ್ಲಿ ಫೋರ್ಟಿ ಇಯರ್ಸ್ ಆಗ್ತಾ ಉಂಟು, ಪ್ರೊಫೆಷನಲ್ ಆಗಿಯೇ ಹದಿನೈದು ವರ್ಷ ಆಯಿತು. ನಿಮ್ಮ ನಿಮ್ಮ ಚಾನಲ್ನಲ್ಲಿಯೇ ಎಂಟು ವರ್ಷ ಪ್ರೋಗ್ರಾಮ್ ಕೊಟ್ಟಿದ್ದೇನೆ, ಅರ್ಥ ಆಯ್ತಾ ನಿಮಗೆ?
ಎಂಟು ವರ್ಷ
ತೋ ಎಣಿಸ್ಕೊಳ್ಳಿ ಅಲ್ಲಿ ಏನುಂಟಂತ.
ಅಂದ್ರೆ ಅನುಭವಗಳ ಆಧಾರದಲ್ಲಿ ಮತ್ತು ಇದುವರೆಗೆ ಘಟಿಸಿದಂಥ ಅನೇಕ ಘಟನೆಗಳನ್ನು ಆಧರಿಸಿ ಆಧರಿಸಿ ಇದನ್ನು ನಾನು ಪಕ್ಕಾವಾಗಿ ಹೇಳ್ತೇನೆ.
ಹಾಂ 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 correct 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 hundred percent.
ಯಾಕಂದ್ರೆ ಇಂತಹ ಸಿಮಿಲಾರಿಟೀಸ್ಗಳನ್ನು ಬಹಳಷ್ಟು ನೋಡಿ ಬಂದಿರೋದ್ರಿಂದ ಹೀಗಿದ್ದ ಗ್ರಹಗತಿಗಳಿದ್ರೆ ಇಂಥದ್ದಾಗಿಯೇ ಆಗತ್ತೆ.
ಹ್ಞೂ ಹ್ಞೂ ಆಗೇ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ನೀವು ಕೊಟ್ಟಿರೋ ಟೈಮ್ ಹೆಚ್ಚು ಕಮ್ಮಿ ಆದ್ರೆ ನಾವು ಜವಾಬ್ದಾರಿ.
ಅದಕ್ಕೆ ಗೊತ್ತಿಲ್ಲ ಅಲ್ವಾ, ಅದು ಗೊತ್ತಿಲ್ಲ, ಬಟ್ ಕರೆಕ್ಟ್ ಅದು ಅದು ಹಂಡ್ರೆಡ್ ಪರ್ಸೆಂಟ್ ಸರ್.
ಅದು ಅದು ಅಲ್ಲ, ಆದ್ರೂ ಒಂದು ಅದಕ್ಕೆ ಯಾವತ್ತಿಗೂ ಕೂಡ ಜೋ ಹಾ
ಇದು ನಾನು ನೋಡಿರುವಂಥದ್ದು ಸರ್. ಅದರಲ್ಲಿ ಇದ್ದದ್ದೇ ಆಗೋದು. ನೀವೇನು ಬೇಕಾದರೂ ಮಾಡಿ. ಕೆಲವರಲ್ಲಿ ನಾವು ಪ್ರೆಡಿಕ್ಟ್ ಮಾಡುವಾಗ ಏ ನನ್ನ ಮಗಳು ಆಗಿಲ್ಲ, ನನ್ನ ಮಗ ಹೀಗಿಲ್ಲ, ನನಗೆ ಹಾಗೆ ಆಗಲಿ ಹೀಗೆ, ಏ ಅದು ಟೋಟಲಿ ಬರ್ಬಾದ್. ಅರ್ಥ? ನಿಮಗೆ ಒಂದು ಒಂದು ಉದಾಹರಣೆ ಹೇಳ್ತೇನೆ, ಜಸ್ಟ್ ಕೇಳಿಸ್ಕೊಳ್ಳಿ. ಒಬ್ಬ ವ್ಯಕ್ತಿ ದೊಡ್ಡ ಬಿಸ್ನೆಸ್ ಮ್ಯಾನ್, ಇನ್ನೂರೈವತ್ತು ಜನ ಕೆಲಸ ಮಾಡ್ತಾರೆ, ದೊಡ್ಡ ಫ್ಯಾಕ್ಟ್ರಿ ಇದೆ, ಎಂಟೊಂಬತ್ತು ಗಾಡಿ ಇದೆ, ದೊಡ್ಡ ಬಂಗ್ಲೆ ಇದೆ, ಎಂಜಾಯ್ಮೆಂಟ್, ಕೈ ಕೆಳಗೆ ಕಾಲು ಕೆಳಗೆ ಎಲ್ಲ ಜನನೇ, ಓಕೆನಾ?
ಜನ ಇದ್ದಾರೆ
ಅವರಿಗೆ ಆರು ವರ್ಷದ ಮುಂಚೆ ನಾವು ಪ್ರಿಡಿಕ್ಟ್ ಮಾಡಿತ್ತು, ನೋಡಪ್ಪ ನಿನಗೆ ಈಗ ನಡೆಯುವಂಥ ಸಮಯ ಸರಿಯಲ್ಲ, ಇಷ್ಟವರೆಗೇನೋ ಮಾಡಿದ್ದಿ ಪರವಾಗಿಲ್ಲ, ಕೋಟ್ಯಾಧಿಪತಿ ನೀನು, ಬಟ್ ಮುಂದೆ ಬರುವಂಥ ದಿನಗಳು ನಿನಗೆ ಒಳ್ಳೇದಲ್ಲ, ನಿನಗೆ ಎಲ್ಲ ಎಲ್ಲ ರೀತಿಯಲ್ಲೂ ಕೂಡ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ಅಂತ. ಆ ವ್ಯಕ್ತಿ ಏನು ಹೇಳಿ ಗೊತ್ತಾ, ನಾನು ಜ್ಯೋತಿಷ ನಂಬಲ್ಲ, ನನಗೆ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ, ನಾನು ಅದನ್ನೆಲ್ಲ ಕೇಳಲಿಕ್ಕೆ ತಯಾರಿಲ್ಲ. ಓಕೆ ಪರವಾಗಿಲ್ಲ. ಈಗ ಹೇಳಿ ಆರು ವರ್ಷ ಆಯಿತು, ಆ ವ್ಯಕ್ತಿ ಟೋಟಲಿ ಬರ್ಬಾದಾಗಿ ಫ್ಯಾಕ್ಟ್ರಿ ಸಮೇತ ಬಂದ್ ಮಾಡಿದ್ದಾರೆ. ಇದಕ್ಕೆಂತ ಮಾಡೋದು ಈಗ?
ಪಾಸಿಟಿವ್.
ಕೋಟ್ಯಾಧೀಶ, ಇನ್ನೂರೈವತ್ತು ಜನ ಕೆಲಸ, ಫ್ಯಾಕ್ಟ್ರಿ ಬಂದ್, ನಿಮಗೆ ನಂಬಲಿಕ್ಕೆ ಆಗುತ್ತಾ?
ನಾವಂಥದ್ದನ್ನು ಬಹಳಷ್ಟು ನೋಡಿ. ಮೊದಲ ದಿವಸ ರಾತ್ರಿ ಚಿನ್ನದ ತಟ್ಟೆಯಲ್ಲಿ ಊಟ ಮಾಡಿದ್ರು, ಮರು ದಿವಸ ಅಗ್ರಹಾರದಲ್ಲಿ ಎಲ್ವಿನ ತಟ್ಟೆಯಲ್ಲಿ ಊಟ ಮಾಡಿದವರಿದ್ದಾರೆ.
ಕರೆಕ್ಟಾ? ಕರೆಕ್ಟ್ ಅಲ್ವಾ? ಅರ್ಥ ಆಯ್ತಾ ನಿಮಗೆ? ಅದಕ್ಕೆ ಪ್ಲಾನೆಟರಿ ಪೊಸಿಷನ್. ಅದಕ್ಕೆ ನಿಮ್ಮಲ್ಲಿ ಇರುವಾಗ ದಯವಿಟ್ಟು ಅಹಂಕಾರ ಪಡಬೇಡಿ. ಎಲ್ಲ ಅವನಲ್ಲಿ, ಅವನೇನು ಮಾಡ್ತಾನೋ ಅದು ಅವನ ಕೃಪೆ, ಅವನಿರ್ತಾನೆ. ಅರ್ಥ ಆಯ್ತಾ? ಅವನಿಗೆ ಸರೆಂಡರ್ ಆಗಿ, ಅದು ಏನೇ ಬಂದಿದೆ ಅದು ಅವನ ದಯೆಯಿಂದ ಬಂದಿದೆ, ನಿಮ್ಮ ಕರ್ಮದಿಂದ, ನಿಮ್ಮ ತಂದೆ ತಾಯಿ ಮಾಡಿದ ಪುಣ್ಯದ ಫಲದಿಂದ ಬಂದಿದೆ. ಅದನ್ನು ಅನುಭವಿಸಿ ಮತ್ತೆ ಅಹಂಕಾರ ಪಡಬೇಡಿ, ಸರೆಂಡರ್ ಆಗಿರಿ, ಆವಾಗ ಎಲ್ಲ ಒಳ್ಳೇದಾಗುತ್ತೆ. ಬಲೆ ದಾರಿ ಕಂಡು ಬರ್ತೀನಿ, ನೀವೇನು ಮಾಡಬೇಕಂತ.
ಅಂದರೆ ಟೋ
ನಾನು ನಂಬುವುದಿಲ್ಲ, ನಾನು ಹಾಗೆ, ನಾನು ಹೀಗೆ, ನಾನು ಹುಲಿ ಹೊಡೆದಿದ್ದೇನೆ, ಕಾಗೆ, ಯಾವುದು ನಡೆಯುವುದಿಲ್ಲ ಸರ್, ಯಾವುದು ನಡೆಯುವುದಿಲ್ಲ. ಇದು ನನ್ನ ಅನುಭವ.
ನಮ್ಮ ನುಡಿಯೋ ಬೇರೆ ಇದ್ದಾನೆ, ನಮ್ಮನ್ನು ಹೊಡೆಯೋ ಬೇರೊಬ್ಬ ಇದ್ದಾನೆ.
ಆ ಮತ್ತೆ ಯಾವುದು ನಡೆಯಲ್ಲ. ಅದಕ್ಕೆ ಯಾವಾಗಲೂ ಪಾಸಿಟಿವ್ ಇಂಪ್ಯಾಕ್ಟ್, ಪಾಸಿಟಿವ್ ಥಾಟ್ಸ್ ಇಟ್ಕೊಳ್ಬೇಕು. ತಂದೆ ತಾಯಿ, ಗುರುಗಳು, ಹಿರಿಯರು, ಅಜ್ಜ ಅಜ್ಜಿ, ದೈವ ದೇವರು, ಪ್ರಕೃತಿ, ಪರಮಾತ್ಮ, ಇದೆಲ್ಲವನ್ನು ಕೂಡ ಒಟ್ಟುಗೂಡಿಸ್ಕೊಂಡು ಹೋಗಬೇಕು. ಅಷ್ಟು ನೀವು ಯಾವಾಗಲೂ ಕೂಡ ಭಗವಂತನಿಗೆ ಕೃ ಕೃತಜ್ಞತೆ ಅರ್ಪಿಸ್ತಾ ಇರಬೇಕು. ಭಗವಂತ ನಾನು ಒಳ್ಳೆ ರೀತಿಯಲ್ಲಿ ಇಟ್ಟಿದ್ಯಾ, ಭಲೆ ನೀವು ಕಷ್ಟದಲ್ಲಿದ್ದೀರಿ ಆದರೂ ಹೇಳಬೇಕು, ಭಗವಂತ ನನ್ನ ಚೆನ್ನಾಗಿಟ್ಟಿದ್ಯಾ, ಭಗವಂತನ ಚೆನ್ನಾಗಿಟ್ಟಿದ್ಯಾ, ನಿಮಗೆ ತುಂಬ ಧನ್ಯವಾದ.
Yes
ನೀವು ಇಷ್ಟೇ ಹೇಳ್ತಾ ಬನ್ನಿ, ಮುಂದಿನ ದಿನಗಳ ಲೈಫೇ ಚೇಂಜ್ ಆಗುತ್ತೆ ಸರ್. ಖುದ್ದು ನಾನು ಉದಾಹರಣೆ ಇದ್ದೀನಿ ಸರ್, ಅರ್ಧ ಆಯ್ತು, ನಾನು ಖುದ್ದು ಉದಾಹರಣೆ ಇದೆ.
yes
ನಾನು ಏನೇನೋ ಕಷ್ಟಪಟ್ಟು ಬಂದಿದ್ದೇನೆ, ಬಟ್ ಈಗ ಒಂದು ಲೆವೆಲಲ್ಲಿದ್ದೇನೆ. ಅವನಿಗೆ ಯಾವಾಗಲೂ ಕೃತಜ್ಞತೆ ಅರ್ಪಿಸ್ತೇನೆ. ನಾನು ಎಣಿಸಲಿಕ್ಕೆ ಎಣಿಸಿರ್ಲಿಕ್ಕೇನೆ ಇಲ್ಲ ನನಗೊಂದು ಇಂಥ ಲೈಫ್ ಸಿಗುತ್ತೆ ಅಂತ ನಾನು ಯಾವತ್ತೂ ಇಮ್ಯಾಜಿನ್ ಮಾಡಿಲ್ಲ.
yes yes sir. ಆತ್ಮೀಯ ವೀಕ್ಷಕರೇ, ಲೋಕಸಮರ ಎರಡು ಸಾವಿರದ ಇಪ್ಪತ್ನಾಲ್ಕು ನಿರೀಕ್ಷೆ, ಒಂದು ವಿಶ್ಲೇಷಣೆ ಅದ್ಭುತವಾದಂತಹದ್ದು. ಅಂದರೆ ನಿರೀಕ್ಷೆ ವಿಮರ್ಶೆ ಲೋಕಸಮರ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮದಲ್ಲಿ ಒಂದಷ್ಟು ವಿಚಾರಗಳನ್ನು ವಿಜಯರಾಜ್ ಕಟ್ಪಾಡಿ ಅವರು ಹೇಳಿದರು. ಅದೇ ನಾವು ಆಗ ಮಾತಾಡ್ತಿದ್ದಾಗೆ ಇದು ಈಗ ಹುಟ್ಟಿಕೊಂಡಂಥ ವಿಚಾರ ಅಲ್ಲ, ಅವರು ಕಪೋಲಕಲ್ಪಿತವಾಗಿ ಹೇಳಿದ್ದು ಅಲ್ಲ. ಇದುವರೆಗೆ ನಡೆಸಿದಂಥ ಘಟಿಸಿದಂಥ ಘಟನೆಗಳನ್ನು ಆಧರಿಸಿ ಇಂತಹ ಗತಿ ಗ್ರಹಗತಿಗಳು ಹೀಗೆ ಇದ್ದಾಗ ಇಂತಹದೇ ಘಟನೆಗಳು ಸಂಭವಿಸಿದ್ದೇ, ಈಗಲೂ ಸಂಭವಿಸುತ್ತೆ ಅನ್ನುವುದನ್ನು ಹೇಳಿದ್ದಾರೆ. ಸೊ ಅವ್ರ ಜೊತೆ ಇನ್ನಷ್ಟು ಮಾತಾಡೋದಿದೆ, ಅದಕ್ಕೂ ಮುನ್ನ ಸಣ್ಣ ವಿರಾಮ. ಆತ್ಮೀಯ ವೀಕ್ಷಕರೇ, ವಿರಾಮದ ಬಳಿಕ ಮತ್ತೆ ಲೋಕಸಮರ ಎರಡ್ ಸಾವಿರದ ಇಪ್ಪತ್ನಾಲ್ಕು ವಿಮರ್ಶೆ ನಿರೀಕ್ಷೆ ಈ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಜೊತೆ ಇದ್ದಾರೆ ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಮತ್ತು ಜ್ಯೋತಿಷಿಗಳು ಆಗಿರುವಂತಹ ಮತ್ತು ನಮ್ಮ ಸ್ಪಂದನ ವಾಹಿನಿಯ ಅಚ್ಚುಮೆಚ್ಚಿನ ಹಿತೈಷಿಗಳು ಶ್ರೀಯುತ ವಿಜಯರಾಜ್ ಕಟ್ಪಾಡಿ ಅವರನ್ನು ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ತಾ ಇದ್ದೇನೆ. ಸರ್, ಒಳ್ಳೊಳ್ಳೆ ಪಾಯಿಂಟ್ಸ್ಗಳು ಬರ್ತಾ ಇದೆ. ನಮಗೂ ಒಂದು ಕುತೂಹಲ ಏನಂದ್ರೆ ಇನ್ನೊಂದು ಕುತೂಹಲ ಬಾಕಿಯಾಗಿದೆ ಹೇಳ್ತಾ ಹೇಳ್ತಾ ಪ್ರಿಯಾಂಕಾ ಗಾಂಧಿ ಅವರು ಪ್ರಧಾನಿ ಆಗ್ತಾರೆ ಅನ್ನೋ ನಿರೀಕ್ಷೆ ಬಹಳಷ್ಟು ಜನರಲ್ಲಿದೆ.
ಸರಿ ಸರಿ ಹೇಳಿ ಸರ್, ಹೇಳಿ
ಅವರಿಗೆ ಏನು ಯೋಗ ಇದೆ ಅಂತ
ಸರ್. ಅವ್ರ ಜಾತಕ ಈ ಲ್ಯಾಪ್ಟಾಪಲ್ಲಿ ಇಲ್ಲ, ಬೇರೆ ಲ್ಯಾಪ್ಟಾಪಲ್ಲಿದೆ. ನಾನು ಅದನ್ನು ಆಲ್ಮೋಸ್ಟ್ ವಿಮರ್ಶೆ ಮಾಡಿದ್ದೇನೆ, ಅದರಲ್ಲಿ ಅಂಥದ್ದೇನು ಕಂಡು ಬಂದಿಲ್ಲ ಸರ್. ಮತ್ತೇನು ಮಿರಕಲ್ ಆಗುತ್ತೆ ಅವನಿಗೆ ಬಿಟ್ಟದ್ದು, ಓಕೆನಾ? ಒಂದು ಅರ್ಥ ಮಾಡ್ಕೊಳ್ಳಿ, ಓಕೆನಾ?
ಓಕೆ,
ನಮಗೆ ಅದು ಜಾತಕದಲ್ಲಿ ಏನು ನೋಡಿ, ಈಗ ಅವ್ರಿಗೆ ಸೂರ್ಯ ದೇಶ ನಡೀತಾ ಉಂಟು, ಸೂರ್ಯ ಅವ್ರಿಗೆ ಸಪ್ತಮದಲ್ಲಿದ್ದಾನೆ ಜಾತಕದಲ್ಲಿ, ಅದು ನೀಚ ಫಲ ಈಗಿನ ಮಟ್ಟದಲ್ಲಿ ನೋಡಲಿಕ್ಕೆ ಹೋದರೆ ಅದು ಅವರನ್ನು ಆ ಮಟ್ಟಕ್ಕೆ ಒಂದು ಕರ್ಕೊಂಡು ಹೋಗುತ್ತೆ ಅಂತ ಒಂದು ಇಂಡಿಕೇಷನ್ ಇಲ್ಲ. ಮತ್ತು ನಾನು ಕೆಲವರ ಹೇಳಿಕೆಗಳನ್ನು ಗಮನಿಸಿದೆ ಮೀಡಿಯಾದಲ್ಲಿ. ಸೊ ಆ ಹೇಳಿಕೆಗಳು ಹೇಗಿತ್ತು ಅಂದರೆ, ಒಬ್ಬ ನಾಯಕನಿಗೆ ಸಂಬಂಧಪಟ್ಟಂಥ ಹೇಳಿಕೆಗಳಿಲ್ಲ. ಒಂದು ಹೇಳಿಕೆಗಳು ಹೇಗೆ ಉಂಟಂದರೆ ಒಂದು ತಳಮಟ್ಟದ ಹೇಳಿಕೆಗಳು, ಯಾಕಂದರೆ ಅದು ನಾಯಕತ್ವವನ್ನು ಹೊಂದತಕ್ಕಂಥವ್ರಿಗೆ ಶೋಭಿಸತಕ್ಕಂಥ ಹೇಳಿಕೆಗಳು ಅಲ್ವೇ ಅಲ್ಲ.
ತಳಮಟ್ಟದಲ್ಲಿದ್ದ ಹಾಗೆ.
ಸೊ ಅಂತಹ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅಂದಾಗ ಮೇ ಬಿ ಅದು ಎಲ್ಲೋ ಒಂದು ಕಡೆ ಡೌನ್ ಲೆವೆಲಲ್ಲಿ ಇದ್ದಾರೆ ಅಂತ ಅರ್ಥ. ಅದರಿಂದಾಗಿ ಅದು ಮೇಲೆ ಬರಬೇಕಾದ್ರೆ ಮೇ ಬಿ ಗೊತ್ತಿಲ್ಲ. ನೋಡಿ, ನಮ್ಮ ಇನ್ನೊಂದು ವಿಷಯ ಏನು ಗೊತ್ತಾ, ನಮ್ಮ ಈ ಭಾರತೀಯ ಜನರು ಯಾರು ಇದ್ದುಕೊಂಡು ನಮ್ಮ ಒಂದು ಜನತೆ, ಇವರು ಬೂತಿಗೆ ಹೋಗುವವರೆಗೂ ಕೂಡ ನಾನು ಇಂಥದ್ದಕ್ಕೆ ಓಟ್ ಹಾಕ್ತೇನೆ ಅಂತ ಹೋಗ್ತಾರೆ, ಬೂತಿಗೆ ಹೋದ ತಕ್ಷಣ ಚೇಂಜ್ ಕೂಡ ಆಗ್ತಾರೆ.
ಹೌದು, ಹೇಳಲಿಕ್ಕಾಗಲ್ಲ.
ಅದರಿಂದಾಗಿ ನಿಮಗೆ ನಾಳ್ದು ಜೂನ್ ನಾಲ್ಕಕ್ಕೇ ಇದರ ಇಂಪ್ಯಾಕ್ಟ್ ಗೊತ್ತಾಗಬೇಕೇ ಹೊರತು ನಾವಿಲ್ಲಿ ಏನು ಹೇಳಿದ್ರು ಅದು ಏನು ಬೇಕಾದರೂ ಆಗ್ಬೋದು. ನಾಳೆ ಯಾರು ಪ್ರಧಾನಿ ಆಗ್ತಾರೆ ಯಾರು ಆಗ್ತಾರೆ ಅದು ಒಂದೂ ಗೊತ್ತಿಲ್ಲ. ಯಾಕಂದರೆ ನಮ್ಮ ಜನರ ಮೆಂಟಾಲಿಟಿ ಹಾಗೆ. ಅವ್ರು ಇವತ್ತೆಲ್ಲ ಓಕೆ, ಅವ್ರು ನಿಮಗೇನೆ ಓಟು, ಅಲ್ಲಿ ಹೋದಂಥ ಟೋಟಲಿ ಚೇಂಜ್, ಬೇರೆಯೇ ಓಟು. ಅವಾಗೇನು ಮಾಡೋಣ, ಏನೂ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಜೂನ್ ನಾಲ್ಕನೇ ತಾರೀಕಿನವರೆಗೆ ಕಾದು ಕೂತ್ಕೊಳ್ಳೋದು ಅತ್ಯುತ್ತಮದ ಲಕ್ಷಣ. ಜೂನ್ ನಾಲ್ಕನೇ ತಾರೀಕು ಬೆಳಗಿಂದ ರಜೆ ಮಾಡಿ ಕೂತ್ಕೊಂಡು ನೋಡಬೇಕು ಯಾರು ಬರ್ತಾರೆ ಯಾರು ಬರಲ್ಲ ಅಂತ.
ನೋಡಿ.
ಬಟ್ ಇದೊಂದು ನಾರ್ಮಲಾಗಿ ನಾನು ಎನ್ವೈರ್ಮೆಂಟ್ ಏನು ಕ್ರಿಯೇಟ್ ಆಗಿದೆ ಅದರ ಮೇಲಿಂದ ಪ್ರೆಡಿಕ್ಟ್ ಮಾಡಿರುವಂಥದ್ದು.
ಓಕೆ ಸರ್,
ಇನ್ನೊಂದು ವಿಚಾರ ಹೇಳಿಬಿಡ್ತೀನಿ ಸರ್, ಓಕೆನಾ? ಏನಾಗುತ್ತೆ ಈಗ ನಮ್ಮ karnataka ದಲ್ಲಿ ಬಹಳಷ್ಟು ನಿರೀಕ್ಷೆಗಳಿವೆ ಬಿ ಜೆ ಪಿಗೆ, ಕಾಂಗ್ರೆಸ್ಗೆ, ಎಲ್ರಿಗೂ ಕೂಡ, ಓಕೆನಾ? ಕಾಂಗ್ರೆಸ್ನವರು ಅದೇನು ಭಾಗ್ಯಗಳನ್ನು ಕೊಟ್ಟಿದ್ದಾರೆ, ಅದರ ಮುಖಾಂತರ ನಾವು ಒಂದಷ್ಟು ಸೀಟ್ ಜಾಸ್ತಿ ಗೆಲ್ತೇವೆ ಅಂತ ಅವ್ರಿಗೂ ಒಂದು ಅದರ ನಿರೀಕ್ಷೆ ಇರ್ತದೆ, ಬಿ ಜೆ ಪಿಯವ್ರಿಗೂ ನಿರೀಕ್ಷೆ ಇರ್ತದೆ, ಎಲ್ಲ ಮಟ್ಟದಲ್ಲಿ ಇದ್ದೇ ಇರ್ತದೆ, ಓಕೆನಾ?
ನಿರೀಕ್ಷೆ
ಸೊ ಇಲ್ಲಿ ಬಹಳ ಮುಖ್ಯವಾಗಿ ಗಮನ ಕೊಡಬೇಕೇನೆಂದರೆ, ನಾವು ನೋಡಿದ ಪ್ರಕಾರ ಬಿ ಜೆ ಪಿಗೆ ಇಪ್ಪತ್ತ ಮೂರು ಪ್ಲಸ್ ಅಂತ ಉಂಟು ಸೀಟ್ಸ್. ಎಷ್ಟು?
ಇಪ್ಪತ್ತ್ಮೂರು
ಟ್ವೆಂಟಿ ತ್ರೀ ಪ್ಲಸ್ ಅಂತ ಉಂಟು. ಮತ್ತೆ ಏನಾಗುತ್ತೋ ಗೊತ್ತಿಲ್ಲ ಸರ್, ಇದು ನಾವು ನೋಡಿರುವಂಥದ್ದು.
ಗೊತ್ತಿಲ್ಲ.
ಟ್ವೆಂಟಿ ತ್ರೀ ಪ್ಲಸ್ karnataka ದಲ್ಲಿ ಆಗುತ್ತೆ ಅಂತ ಒಂದು ಇಂಡಿಕೇಷನ್ ಇದೆ. ಮತ್ತು ಅದಕ್ಕಿಂತ ಕಡಿಮೆ ಗೊತ್ತಿಲ್ಲ ಏನಾಗುತ್ತೆ ಅಂತ. ಸೊ ಈ ಒಂದು ಪರಿಸ್ಥಿತಿ ನಮ್ಮ karnataka ದಲ್ಲಿ ಉಂಟಾಗಿರುವಂಥದ್ದು, ಓಕೆನಾ? ಓಕೆ, ಇದು ಗೊತ್ತಾಯ್ತು. ಇದು ರಾಜಕೀಯ ವಿಶ್ಲೇಷಣೆ ಅಲ್ವಾ, ವಿಶೇಷ ರೀತಿಯಲ್ಲಿ. ಈಗ ಇದರಲ್ಲಿ ಬೇರೆ ನಮ್ಮ ಮುಖ್ಯಮಂತ್ರಿಗಳು ಹೇಗಿರ್ತಾರೆ, ಅವ್ರು ಹೇಗಿರ್ತಾರೆ, ನಾನು ಅದ್ರ ಬಗ್ಗೆ ಯಾವುದು ಮಾತಾಡಲಿಕ್ಕೆ ಹೋಗಲ್ಲ, ಓಕೆನಾ? ಗೊತ್ತಾಗ ನಿಮಗೆ ಗೊತ್ತಿದೆ ಎನ್ವೈರ್ಮೆಂಟ್ ಏನು ಕ್ರಿಯೇಟ್ ಆಗ್ತಾ ಉಂಟು ಅಲ್ವಾ, ಯಾರಿಗೆ ಬೇಕಾಗಿ ಏನು ಕ್ರಿಯೇಟ್ ಅದೆಲ್ಲ ಗೊತ್ತಿರುವಂಥದ್ದು, ಎಲ್ಲ ಜನತೆಗೆ ಗೊತ್ತಿರ್ತದೆ ಏನುಂಟು ಏನಿಲ್ಲ ಅಂತ, ಓಕೆನಾ?
ಎಸ್ ಎಸ್ ಎಸ್
ಆನಂತರ ಜನತೆ ಕೂಡ ಬಹಳ ಬುದ್ಧಿವಂತಿಕೆಯನ್ನು ಉಪಯೋಗ ಮಾಡಿಕೊಂಡೇ ವೋಟಿಂಗ್ ಮಾಡಬೇಕಾದ ಅನಿವಾರ್ಯತೆ ಉಂಟು. ಮತ್ತು ಎಲ್ಲರೂ ವೋಟ್ ಮಾಡಬೇಕಾದ ಅನಿವಾರ್ಯತೆ ಉಂಟು. ಪ್ರಜಾಪ್ರಭುತ್ವ, ಎಲ್ಲರೂ ಹೋಗಬೇಕು, ಎಲ್ಲರೂ ವೋಟಿಂಗ್ ಮಾಡಬೇಕು. ಅವ್ರಿಗೆ ಯಾರು ಯಾರು ಇಷ್ಟ ಆಗ್ತಾರೆ ಅವರನ್ನು ಆರಿಸಬೇಕು, ಅವರ ಕರ್ತವ್ಯ ಅದು ಮಾಡಲೇಬೇಕಾಗುತ್ತೆ, ಓಕೆನಾ?
ಎಸ್
ಬಟ್ ನಮ್ಮ ಜ್ಯೋತಿಷದ ಪ್ರಕಾರ ಮತ್ತು ನಮ್ಮ ಲೆಕ್ಕಾಚಾರಗಳ ಪ್ರಕಾರ ಟ್ವೆಂಟಿ ತ್ರೀ ನಮ್ಮ ಪ್ಲಸ್ ನಮ್ಮ karnataka ಕ್ಕೆ ಬರುತ್ತೆ. ಆನಂತರ ಬಿ ಜೆ ಪಿ ಮತ್ತು ಎನ್ ಡಿ ಎ ಒಟ್ಟಾಗಿ ತ್ರೀ ಫಿಫ್ಟಿ ಪ್ಲಸ್ ಬರುತ್ತೆ ಅಂತ ಒಂದು ಇಂಡಿಕೇಶನ್ ಆಲ್ಮೋಸ್ಟ್ ಬಂದಿರುವಂಥದ್ದು.
ಮುನ್ನೂರೈವತ್ತು
ತಮಿಳುನಾಡು ಮತ್ತು ಕೇರಳ, ತಮಿಳುನಾಡು ಮತ್ತು ಪಶ್ಚಿಮ ಬಂಗಾಳದಲ್ಲಿ ಬಹಳ ವಿಶೇಷ ರೀತಿಯಲ್ಲಿ ಏಳಿಗೆಗಳಾಗುವಂಥ ಹೌದು ನಿರೀಕ್ಷೆ ಮಾಡ್ಬೋದು.
ಫಸ್ಟ್ ನಂಬರ್ ಹೊಸ ಫಲಿತಾಂಶವನ್ನು ನಾವು ನಿರೀಕ್ಷೆ ಮಾಡ್ಬೋದು.
ಇಷ್ಟು ನಾವು ನೋಡಿರುವಂಥದ್ದು. ಆನಂತರ ರಾಹುಲ್ ಗಾಂಧೀಜಿಯವರು ಆ ಮಟ್ಟಕ್ಕೆ ಹೋಗುವುದಿಲ್ಲ ಅಂತ ಜಾತಕ ಕತೆ ಹೇಳ್ತಾ ಉಂಟು. ಆನಂತರ ನಮ್ಮ ಪ್ರಿಯಾಂಕಾ ಗಾಂಧಿಯವರಿಗೆ ಆ ಲೆವೆಲ್ಗೆ ಹೋಗುವಂತಹ ಒಂದು ಯೋಗ ಕೂಡ ಇಲ್ಲ ಅಂತ ಮತ್ತೆ ಕತೆ ಹೇಳ್ತಾ ಉಂಟು.
ಯೋ ಆ ಯೋಗ ಇಲ್ಲ.
ಇಲ್ಲಿಗೆಲ್ಲ ಇದೆಲ್ಲ ಕಂಪ್ಲೀಟ್ ಆಗಿರುವಂಥದ್ದು. ನಿಮಗೊಂದು ಮಾತು ಹೇಳ್ತೇನೆ, ಈಗ ಈ ವರ್ಷ ಈ ವರ್ಷ ಗುರು ಚೇಂಜ್ ಆಗ್ತಾನೆ, ಓಕೆನಾ? ಗುರು ಚೇಂಜ್ ಆಗಿ ಗುರು ಕೃತಿಕಾ ನಕ್ಷತ್ರದಲ್ಲಿ ಬರ್ತಾನೆ. ಯಾವಾಗ? ನಮ್ಮ ಮೇ ಮಾ ಸಾರಿ ಮೇ ಒಂದನೇ ತಾರೀಕಿಗೆ ಗುರು ವೃಷಭ ರಾಶಿಗೆ ಬರ್ತಾನೆ. ನಾನು ಎಲ್ರಿಗೂ ಒಂದೇ ಮಾತು ಹೇಳೋದು, ವೃಷಭ ರಾಶಿಗೆ ಗುರು ಬಂದಾಗ ವೃಷಭ ರಾಶಿ ರಿಲೇಟೆಡ್ ಟು ಅದು ಶುಕ್ರನ ರಾಶಿ, ಶುಕ್ರ ಇಂಪ್ಯಾಕ್ಟ್ ಆಗ್ತಾನೆ. ಆನಂತರ ಏನಾಗುತ್ತೆ, ಗುರು ಇದ್ದಾನೆ ಕೃತಿಕಾ ನಕ್ಷತ್ರ, ನಕ್ಷತ್ರಾಧಿಪತಿ ಸೂರ್ಯ, ಆತ ಕೂಡ ಶುಕ್ರನ ಜೊತೆಗೆ ಕಂಜಕ್ಟಲ್ಲಿ ಬರ್ತಾನೆ, ಓಕೆನಾ? ಸೊ ಈ ಸಂದರ್ಭದಲ್ಲಿ ಏನಾಗುತ್ತೆ, ನಮ್ಮ ಇಡೀ ದೇಶದಲ್ಲಿ ಎಲ್ಲಿ ಬೇಕಾದರೂ ಕೂಡ ಈ ವರ್ಷದ ಮಟ್ಟಿಗೆ ತುಂಬಾ ಪ್ರೀತಿ ಪ್ರೇಮ ಇದೆಲ್ಲ ಬರಲಿಕ್ಕೆ ಶುರುವಾಗುತ್ತೆ. ತುಂಬ ತುಂಬ ಕಡೆ ನಿಮಗೆ ಕೇಳಲಿಕ್ಕೆ ಸಿಗುತ್ತೆ.
ಆತ್ಮಹತ್ಯೆ ಮಾಡಿಕೊಂಡ್ರು, ಮರ್ಡರ್ ಆಯಿತು, ಓಡಿ ಹೋದರು, ತೊಂದರೆ ಕ್ರಿಯೇಟ್ ಆಯಿತು, ಇಂಥದ್ದೆಲ್ಲ ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ. ನಾನು ಹೇಳ್ತೀನಿ, ತಂದೆ ತಾಯಿಗಳಿಗೆ ಬಹಳ ವಿಶೇಷವಾಗಿ ಮಕ್ಕಳ ಮೇಲೆ ಗಮನ ಕೊಡಿ. ಮಕ್ಕಳು ತೊಂದರೆಯಲ್ಲಿ ಸಿಕ್ಕಾಕೊಳ್ಳೋ ಸಾಧ್ಯತೆಗಳುಂಟು. ಯಾಕಂದರೆ ಪೊಸಿಷನ್ ಆಗಿ ಕ್ರಿಯೇಟ್ ಆಗಿದೆ, ಅದಕ್ಕೋಸ್ಕರ ಅಂಥ ಸಮಸ್ಯೆಗಳು ಬರ್ಬೋದು. ಸೊ ನಾನು ಹೇಳ್ತೀನಿ, ಸೊ ನಮ್ಮ ಜಾಗ್ರತೆ ನಮ್ಮ ಕೈಯಲ್ಲಿ ಮಾಡಿಕೊಂಡಾಗ ಗುರು ಗೋಚಾರ ಏನುಂಟು ಅದು ಏನು ಬ್ಯಾಡ್ ಇಂಪ್ಯಾಕ್ಟ್ ಕೊಡಬೇಕು, ಮೇ ಬಿ ಕೊಡಲ್ಲ, ಇಲ್ಲಾಂದರೆ ಬ್ಯಾಡ್ ಇಂಪ್ಯಾಕ್ಟ್ ಉಂಟು. ಅದರ ಬಗ್ಗೆ ಬಹಳ ಗಮನ ಕೊಡಬೇಕಾದಂಥ ಅನಿವಾರ್ಯತೆ ಉಂಟು. ಪ್ರೀತಿ ಪ್ರೇಮ ಅದು ಇದೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಆ ಒಂದು ತಪ್ಪು ಇವಳದ್ದು ತಪ್ಪು ಹಾಗೆಲ್ಲ ಹೇಳುವ ಹಾಗಿಲ್ಲ, ಎಲ್ಲರದ್ದು ತಪ್ಪಿರ್ಬೋದು, ಏನು ಮಾಡ್ಬೋದು ಅಂಥದ್ದೊಂದು ಸಿಚುವೇಶನ್ ವಿಶೇಷ ರೀತಿಯಲ್ಲಿ ಕ್ರಿಯೇಟ್ ಆಗುತ್ತೆ, ಅದನ್ನು ನೋಡ್ಕೊಳ್ಬೇಕು. ಆನಂತರ ನಾನು ಭಾರತದ ಬಗ್ಗೆ ಹೇಳಿದೆ ನಿಮಗೆ. ಭಾರತಕ್ಕೆ ಸಂಬಂಧಪಟ್ಟಂತೆ ಉತ್ತರೋತ್ತರ ಅಭಿವೃದ್ಧಿ ಬಹಳ ವಿಶೇಷವಾಗಿರುವಂಥದ್ದು. ನೀವು ಎಣಿಸ್ಲಿಕ್ಕೇನೇ ಇಲ್ಲ ಈ ಮಟ್ಟಕ್ಕೆ ಹೋಯ್ತಲ್ವ ಅಂತ, ಅದು ಒಂದು. ಇನ್ನೊಂದು ವಿಚಾರ ಏನಂದರೆ ಕಾನೂನು, ಓಕೆನಾ? ಯಾಕಂದರೆ ನಮ್ಮ ಭಾರತ ದೇಶದ ಜನ್ಮಗುಂಡಲಿಯಲ್ಲಿ ಈಗ ಚಂದ್ರದೇಶ ಎಂಡಾಗಿ ಈಗ ಕುಜದೇಶ ಸ್ಟಾರ್ಟ್ ಆಗುತ್ತೆ. ಆನಂತರ ನಮ್ಮ ಮೋದಿಜಿಯವರ ಜಾತಕದಲ್ಲಿ ಆಲ್ಮೋಸ್ಟ್ ಕುಜದೇಶ ಸ್ಟಾರ್ಟ್ ಆಗಿದೆ. ಸೊ ಇದು ಬರುವಾಗಿಂದ ಕಠಿಣವಾದ ಕಾನೂನುಗಳು ಅದು ಈ ವರ್ಷ ಬರುತ್ತೆ. ಕಠಿಣವಾದ ಕಾನೂನುಗಳನ್ನು ಕೈಗೊಳ್ತಾರೆ, ಕಠಿಣವಾದ ಕಾನೂನುಗಳು ಬರುತ್ತೆ, ಕಠಿಣವಾದ ರೀತಿಯಲ್ಲಿ ಕೆಲವು ನಿರ್ಧಾರಗಳನ್ನು ತಗೊಳ್ತಾರೆ ಅಂತ ಒಂದು ಇಂಡಿಕೇಶನ್ ಇದೆ. ಅದು ಘಟನೆ ಘಟಿಸ್ತದೆ.
ಬಹುಶಃ ಎಸ್ಪೆಷಲಿ ಜನಗಳ ಒಂದು ಆಶಯವದೇ ಅಂದರೆ ಈ ತುಂಬ ಮರ್ಡರ್ ಮಾಡಿದವರಿಗೆ, ಆ್ಯಸಿಡ್ ಹಾಕಿದವರಿಗೆ ಎಷ್ಟೋ ವರ್ಷಗಳ ನಂತರ ಅವರನ್ನ ಕಾಯಿಸಿ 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 ಮತ್ತೆ ಶಿಕ್ಷೆ ಕೊಡೋ ಬದಲು ಒಂದು ಇಮಿಡಿಯೇಟ್ ಶಿಕ್ಷೆ ಆದರೆ ಸ್ವಲ್ಪ ಜನಕ್ಕೆ ಅದರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಆಗ್ತದೆ, ಒಂದು ಸ್ವಲ್ಪ ಹೆದರಿಕೆ ಇರ್ತದೆ,
ಇನ್ನೊಂದು ಮೇ ಬಿ ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್ ಒಮ್ಮೆಲೆ ಶೂಟೌಟ್ ಕರೆಕ್ಟ್. ಸೊ ಅಂತಹ ಕಠಿಣವಾದ ಕಾನೂನುಗಳು ನಿಮಗೆ ಬರುವ ಯುಗಾದಿ ಒಳಗಡೆ ಬರುವಂಥ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಇನ್ನೊಂದು ವಿಚಾರ ಏನಂದರೆ, ಇದರಲ್ಲಿ ಬಿ ಜೆ ಪಿ ಬರುತ್ತೆ ಅಥವಾ ಮೋದಿಜಿ ಗೆಲ್ತಾರೆ. ಅದು ಇನ್ನೊಂದು ವಿಚಾರ ಏನುಂಟಂದರೆ, ಹೋದ ವರ್ಷ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ನಮಗೆ ಯುಗಾದಿ ಬಂದಿರುವಂಥದ್ದು ಬುಧವಾರ ದಿವಸ, ಓಕೆನಾ? ಬುಧ ವರ್ಷದ ರಾಜನಾಗಿರ್ತಾನೆ ಹೋದ ವರ್ಷಕ್ಕೆ. ಆ ಬುಧ ಯಾರಿಗೆ ಸಪೋರ್ಟ್ ಮಾಡ್ತಾನೆ? ನಮ್ಮ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾನೆ. ಆ ಮೂಮೆಂಟಲ್ಲಿ ನಾನು ಪ್ರೆಡಿಕ್ಟ್ ಮಾಡಿದೆ, ಈ ವರ್ಷ ಬುಧನ ಇಂಪ್ಯಾಕ್ಟ್ ಇರುವುದರಿಂದ karnataka ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಬಹಳ ಫೇವರೇಬಲ್ ಆಗುತ್ತೆ ಅಂತ. ಆ ರೀತಿ ಆಯಿತು ಕೂಡ, ಓಕೆನಾ? ಬಟ್ ಈ ವರ್ಷ ಹಾಗಲ್ಲ. ಈ ವರ್ಷ ಯುಗಾದಿ ಬಂದಿರುವಂಥದ್ದು ಮಂಗಳವಾರ ದಿವಸ. ಮಂಗಳನ ಆಧಿಪತ್ಯ ಉಂಟು. ಮಂಗಳ ಬಂದು ಮಂಗಳ ಬಂದು ಈ ವರ್ಷದ ಆಧಿಪತ್ಯ, ವರ್ಷದ ರಾಜ. ಆನಂತರ ಮಂಗಳ ಬಂದು ಬಹಳ ವಿಶೇಷವಾಗಿ ಕಾಂಗ್ರೆಸ್ಗೆ ಸಪೋರ್ಟ್ ಅಲ್ಲ, ಕಾಂಗ್ರೆಸ್ಗೆ ವಿರುದ್ಧ, ಬಿ ಜೆ ಪಿಗೆ ಸಪೋರ್ಟ್. ಅದಕ್ಕೆ ಬಿ ಜೆ ಪಿ ಗೆಲ್ಲುವಂಥ ಸಾಧ್ಯತೆಗಳು ತೀರಾ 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 ಜಾಸ್ತಿ. ಅವರೇ ಮತ್ತೆ ಪ್ರಧಾನಿ ಆಗ್ತಾರೆ. ಅದು ಅಲ್ಲಿ ಕೂಡ ಒಂದು ಇಂಪ್ಯಾಕ್ಟ್ ಅಂತೂ ಬಂದಿರುವಂಥದ್ದು. ಇನ್ನೊಂದು ಕುಜನ ಇಂಪ್ಯಾಕ್ಟ್ ಇಲ್ಲಿರುವಾಗ ಕಠಿಣ ರೀತಿಯಲ್ಲಿ ನಡ್ಕೊಳ್ಳುವಂಥದ್ದು, ಕಠಿಣವಾದ ಕಾನೂನುಗಳು ಬರುವಂಥ ಸಾಧ್ಯತೆ ತೀರಾ ಜಾಸ್ತಿ. ಆನಂತರ ಭೂಕಂಪನಗಳಾಗುವಂಥದ್ದಿದೆ, ಆನಂತರ ಸುನಾಮಿಯ ಒಂದು ಚಾನ್ಸಸ್ ಇದೆ. ಬಟ್ ನಾನು ನೋಡಿದ ಪ್ರಕಾರ ಅದೆಲ್ಲ ಆಗುತ್ತೆ, ಬಟ್ ಭಾರತಕ್ಕೆ ಅಂತ ಹಾನಿ ಅಲ್ಲ ಅಂತ ಬಂದಿದೆ. ಅದರಿಂದಾಗಿ ಭೂಕಂಪನಗಳೆಲ್ಲ ಆದರೂ ಕೂಡ ಎಲ್ಲೊಂದು ಕಡೆ ನಿಮಗೆ ನಮಗೆ ತುಂಬ ಎಫೆಕ್ಟ್ ಆಗುವಂಥದ್ದಿಲ್ಲ.
ನಮಗೆ ಇಫೆಕ್ಟ್ ಆಗೋದಿಲ್ಲ,
ಎಲ್ಲೊಂದು ದೈವ ಬಲ, ದೇವರ ಬಲ ಅದೊಂದು ಉಂಟು ನಮ್ಮಲ್ಲಿ, ಹೌದು, ಅದು ರಕ್ಷಣೆ ಮಾಡುವಂಥ ಸಾಧ್ಯತೆಗಳುಂಟು.
ರಕ್ಷಣೆ ಮಾಡುತ್ತೆ ಅಂತ.
ಇಲ್ಲ ನಿಮಗೆ ಕೇಳಲಿಕ್ಕೆ ಸಿಗುತ್ತೆ. ಇನ್ನೊಂದು ವರ್ಲ್ಡ್ ವಾರ್ ಅಂತ ಹೇಳ್ತೇವೆ, third world war. Third world war ಈ ವರ್ಷ ಅಲ್ಲ, ಅದು ಬರುವ ವರ್ಷಕ್ಕೆ, ಬರುವ ವರ್ಷಕ್ಕೆ ಸಂಬಂಧಪಟ್ಟಂತೆ. ಅಂದರೆ ಬರುವ ವರ್ಷ ಏನಾಗುತ್ತೆ, ನಿಮ್ಗೆ ನಂಬರ್ ಎಷ್ಟು ಬರುತ್ತೆ, ಟೂ ತೌಸಂಡ್ ಟ್ವೆಂಟಿ ಫೈವ್ ಬರುತ್ತೆ.
ಟ್ವೆಂಟಿ ಫೈವ್
ಅದನ್ನು ಟೋಟಲ್ ಮಾಡಿದಾಗ ನಂಬರ್ ನೈನ್ ಬರುತ್ತೆ. ನಾವು ನೈನ್ ಬಂದು ನಂಬರ್ ಕುಜ, ಕುಜನಾಗಿ ಈ ವರ್ಷ ಕುಜನ ವರ್ಷ ಇದೆ. ಅಂದರೆ ಡೇಟಾ ಇದರ ನಂಬರ್ಸ್ ಪ್ರಕಾರ ಅಲ್ಲ, ನಮ್ಮ ಯುಗಾದಿಯ ಪ್ರಕಾರ. ಬರುವ ವರ್ಷ ಹಾಗೆಲ್ಲ, ಬರುವ ವರ್ಷ ನಂಬರ್ನಲ್ಲೇ ನಂಬರ್ ನೈನ್ ಬರುತ್ತೆ ಟೋಟಲ್ ಮಾಡಿದಾಗ. ಆ ನಂಬರ್ ನೈನ್ ಏನು ಮಾಡಿಸಿದ್ರೆ ನಿಮಗೆ ವರ್ಲ್ಡ್ ವಾರ್ ಮಾಡಿಸುವಂಥದ್ದು ಅಥವಾ ವಾರ್ ಜಾಸ್ತಿ ಆಗುವಂಥದ್ದು, ದೇಶಗಳ ಮಧ್ಯೆ ವಿಭಿನ್ನ ರೀತಿಯಲ್ಲಿ ವೈಮನಸ್ಯ ಹುಟ್ಟುವಂಥದ್ದು, ಇದೆಲ್ಲ ಒಂದು ಬರುವ ವರ್ಷಕ್ಕಿರುವಂಥದ್ದು. ನಾವು ಬರುವ ವರ್ಷ ಕೂಡ ಸ್ವಲ್ಪ ಜಾಗೃತರಾಗಿರಬೇಕಾಗುತ್ತೆ. ಬಟ್ ಭಾರತದ ಮಟ್ಟಿಗೇನೇ ನಾನು ಹೇಳಬೇಕಾದ್ರೆ ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ.
ಎಸ್,
ಅನಂತರ ಭಾರತ ಭಾರತದ ಭಾರತದ ಕಡೆಗೆ ಕಣ್ಣೆತ್ತಿ ನೋಡಲಿಕ್ಕೂ ಮೇ ಬಿ ಯಾರಿಗೂ ಕೂಡ ಸಾಧ್ಯ ಇಲ್ಲ. ಇದು ಪರಿಸ್ಥಿತಿ ಆಲ್ಮೋಸ್ಟ್ ಇರುವಂಥದ್ದು, ಆ ಸ್ಟ್ರಾಂಗ್ನೆಸ್ ಇರುವಂಥದ್ದು, ಅದು ಬರುವ ವರ್ಷ ಕೂಡ ಇಲ್ಲ.
ಆ ರೀತಿಯ ಸ್ಟ್ರಾಂಗ್ನೆಸ್ ಬಂದು.
ಬಟ್ ಹೊರಗಿಂದವರೆಗೆಲ್ಲ ಜಗಳ ಮಾಡಿಕೊಳ್ತಾರೆ, ವರ್ಲ್ಡ್ ವಾರ್ ಬರುವ ಹಾಗೆ ಮಾಡ್ತಾರೆ. ಬಟ್ ಅದು ಎಷ್ಟರ ಮಟ್ಟಿಗೆ ಆಗುತ್ತೆ ಇಷ್ಟವರೆಗೆ ನೋಡಿಲ್ಲ. ಬಟ್ ಏನೇ ವರ್ಲ್ಡ್ ವಾರ್ ಆಗುತ್ತೆ ಅದು ಬರುವ ವರ್ಷಕ್ಕೆ ಉಂಟು, ಈ ವರ್ಷಕ್ಕೆಲ್ಲ.
Okay sir, thank you so much sir. ನಮಗೆ ಈ ಲೋಕ ಸಮರ ಎರಡು ಸಾವಿರದ ಇಪ್ಪತ್ನಾಲ್ಕು ವಿಮರ್ಶೆ ನಿರೀಕ್ಷೆ ಎರಡನ್ನು ಇಟ್ಕೊಂಡಿದ್ದೀವಿ ನಾವು. ಯಾಕಂದ್ರೆ ವಿಮರ್ಶೆನೂ ಮಾಡಿದ್ರಿ, ನಿರೀಕ್ಷೆನೂ ನಮ್ಮ ನಿರೀಕ್ಷೆಗಳೇನಿದೆ ಅನ್ನೋದನ್ನು ನೀವು ಕೇಳಿದ್ರಿ, ಅದನ್ನು ನೀವು ಕೂಡ ಅದರ ಬಗ್ಗೆ ನಿಮಗಿರೋ ನಿರೀಕ್ಷೆಯನ್ನು ಕೂಡ ಹೇಳಿದ್ರಿ.
ಸರಿ, ಓಕೆ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್,
ಒಟ್ಟಾರೆಯಾಗಿ ಏನಂದರೆ ಮತ್ತೊಮ್ಮೆ ಅದನ್ನು ರಿಪೀಟ್ ಮಾಡ್ತಾ ಇದ್ದೇನೆ, ಇಷ್ಟು ವರ್ಷಗಳ ಅನುಭವದಲ್ಲಿ ಇಂತಹ ಗ್ರಹಗತಿಗಳು ಘಟಿಸಿದಾಗ ಒಂದಾದಾಗ ಏನೆಲ್ಲ ಘಟನೆಗಳು ಘಟಿಸಿವೆ ಅದನ್ನು ನೀವು ನೆನಪಿನಲ್ಲಿ ಇಟ್ಟುಕೊಂಡು, ಅದನ್ನು ಆಧಾರವಾಗಿ ಇಟ್ಟುಕೊಂಡು ಈ ವರ್ಷದ ಒಂದಷ್ಟು ವಿಚಾರಗಳನ್ನು, ನಿಮ್ಮ ಒಂದು ಕಲ್ಪನೆಯನ್ನು ಮತ್ತು ನಿಮಗೆ ಏನಾದರಿಂದ ಸಿಕ್ಕಿದೆ, ನೀವು ಅದರ ಸಂಶೋಧನೆ ಏನು ಮಾಡಿದಿರಿ, ಅದ್ರ ಬಗ್ಗೆ ಏನು ಸ್ಟಡಿ ಮಾಡಿದಿರಿ, ಅದರಿಂದ ಇಂಥದ್ದಾಗ್ಬೋದು ಅನ್ನೋ ಒಂದು ವಿಶ್ಲೇಷಣೆ ಕೊಟ್ಟಿದ್ದೀರಿ ಸರ್.
ಖಂಡಿತ.
ನಮ್ಮ ಸ್ಪಂದನ ಎಲ್ಲ ಸ್ಪಂದನ ವಾಹಿನಿ ಎಲ್ಲ ವೀಕ್ಷಕರ ಪರವಾಗಿ ಹಾಗೂ ನಮ್ಮೆಲ್ಲರ ಏನು ಎಲ್ಲ ಒಂದು ಜನತೆಯ ಪರವಾಗಿ ನಿಮಗೆ ಅನಂತ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಧನ್ಯವಾದಗಳು ಸರ್.
ಆತ್ಮೀಯ ವೀಕ್ಷಕರೇ, ನೋಡಿದ್ರಲ್ಲ, ಇದು ಲೋಕ ಸಮರ ಎರಡು ಸಾವಿರದ ಇಪ್ಪತ್ನಾಲ್ಕು ನಿರೀಕ್ಷೆ ವಿಮರ್ಶೆ ವಿಶೇಷವಾದಂತಹ ಕಾರ್ಯಕ್ರಮ. ಅಂದರೆ ಸಂಖ್ಯಾಶಾಸ್ತ್ರ ಮತ್ತು ಜ್ಯೋತಿಷ್ಯ ಇವೆರಡನ್ನು ಆಧಾರವಾಗಿಟ್ಟುಕೊಂಡು ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಜ್ಯೋತಿಷಿಗಳಾಗಿರುವಂತಹ ಶ್ರೀ ವಿಜಯರಾಜ್ ಕಟಪಾಡಿ ಅವರು ನಮಗೆ ಒಂದಷ್ಟು ಮಾಹಿತಿಗಳನ್ನು ನೀಡಿದರು. ಸೊ ಇನ್ನೊಂದು ಅದ್ಭುತವಾದಂಥ ಕಾರ್ಯಕ್ರಮ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ ಸ್ಪಂದನ.